ದೊಡ್ಡ ದೊಡ್ಡ ಬಹು ದೊಡ್ಡ ಕೆರೆ ಇದು. ಮನೆ ರೋಡು, ನಮ್ಮ ಮನೆಗೆ ಹೋಗೋ ರೋಡ್ ಎಲ್ಲ ಕಿತ್ತಾಕ್ಬಿಟ್ಟವ್ರೆ. ಬಾಕ್ಸ್ ಆವಾಗವಾಗ ಕ್ಲೀನ್ ಮಾಡ್ಕೊಂತಬೇಕು ಫ್ರೆಂಡ್ಸ್. ಕಾರಣ ಅಂದ್ಬಿಟ್ಟು ಕೈಯಲ್ಲಿ ನಾವು ಫುಲ್ ಒಟ್ಟಿರ್ಬೇಕು,
ಯಾಕ?
ಕೆಡಲ್ಲ ಬೇಗ. ನೋಡಿ ಎಷ್ಟು ಹೊಟ್ಟೆಗೆ ಊಟ ಹೋದ್ರೇನೆ ಕೈ ಕಾಲೆಲ್ಲ ಕೆಲಸ ಮಾಡಕ್ ಮಾಡೋ ಹೋಗ್ಬಿಟ್ಟು ಮುಂದೆ ಹೋಗ್ಬಿಟ್ಟು ತಿರುಗಿ ನೋಡಿ ತಿರುಗಿ ನೋಡಿ ನಕ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಅಣ್ಣವರ ಸಿನಿಮಾ ತರ ಲಕ್ಕ ಲಕ್ಕ ಸಿ ಹೋಗ್ತಿದ್ರೆ ಚಿತ್ರಾನ್ನ ಚೆನ್ನಾಗಿಲ್ಲ ಅಂದ್ಬಿಟ್ಟಿದ್ದಾರೆ. ಸ್ವಲ್ಪ ಖಾರ ಇತ್ತಂತೆ. ನಾನು ಫ್ರೆಂಡ್ಸ್ ಇದು ಉಸ್ತಿಕಾಯಿ ಅಂತ ನಾವ್ ಅಂತೀವಿ. ಸೊ ನಿಮ್ ಕಡೆ ನೀವೇನಂತೀರ ಅಂದ್ಬಿಟ್ಟು
ಚೆನ್ನಾಗಿಲ್ಲ.
ಚೆನ್ನಾಗಿ ನೋಡಿ ಇಲ್ಲಿ ಹೆಂಗ್ ಕಾಣಿಸ್ತಾ ಇದೆಯಾ ನೋಡಿ ಫ್ರೆಂಡ್ಸ್, ಹೆಂಗ್ ತಿಂತವ್ರೆ ಅಂತ ಅಲ್ಲೇ ತಗೊಂಡು ಅಲ್ಲೇ ತಿಂತವ್ರೆ ನೋಡ್ರಿ. ಇದೇನ್ ಕೈ ಅಣ್ಣ ಇದು? ಅವಾಗೆಲ್ಲ ಕೋಣನೇ ಹೊಡೆಯೋರಂತೆ, ಬಟ್ ಇವಾಗ ಅದಕ್ಕೆಲ್ಲ ಪರ್ಮಿಷನ್ ಇಲ್ಲ ಅಂದ್ಬಿಟ್ಟು ಒಂದ್ ಮುದ್ದೆ ತಿನ್ಬಿಟ್ಟಿದ್ದೀನಿ ಇವತ್ತು. ಗೊತ್ತಿದ್ದೋ ಗೊತ್ತಿಲ್ದೇನೋ ಒಂದ್ ಮುದ್ದೆ. ಏಯ್ ಊರು ಊರು ಸುತ್ತಿಸ್ತಾಳೆ ಕಾಸಿನ ತಾಯಿ. ನಿಮ್ಮ ಮೆಟ್ಲುಗಳು ನೋಡು, ನಂಗೆ ಮೆಟ್ಲಂದ್ರೆ ಭಯ ಅಪ್ಪ ಸ್ವಾಮಿ.
ಏ ಮೆಂಟ್ಲಮ್ಮ.
ಶುಂಠಿನ ಫ್ರೆಂಡ್ಸ್ ಆಕ್ಚುಲಿ ಇಲ್ಲಿ ಇನ್ನೂ ಜಾಸ್ತಿ ಹೋಗ್ತಿದೆ ತಾನೇ ಪಾಪ. ಆದ್ರೆ ಟೇಸ್ಟ್ ಇನ್ನೂ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು.
ತುಂಬಾ ಫೀಲ್.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So ಇವತ್ತು ಯಾವ ವಾರ ಅಂತಂದ್ರೆ ಬುಧವಾರ ಫ್ರೆಂಡ್ಸ್. ಮಾರ್ನಿಂಗ್ ಇದನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಮಾರ್ನಿಂಗ್ ಎಷ್ಟರ ಏಳು ಮುಕ್ಕಾಲು ಟೈಮ್. ಅಮ್ಮ ಮನೆಯಿಂದ ನಮ್ಮ ಮನೆಗೆ ಹೊರಡ್ತಾ ಇದೀವಿ. ಎದ್ದು ಫ್ರೆಶ್ ಅಪ್ ಆಗ್ಬಿಟ್ಟು ಇಷ್ಟು ಬೇಗ ಬೇಗ ರೆಡಿ ಆಗಿದ್ದೀನಿ ನೋಡಿ. ಇವತ್ತು ಸಿಂಪಲ್ ಆಗಿ ಬೇಗ, ಇವಾಗ ಜಸ್ಟ್ ಎದ್ದಿದ್ದು, ಸ್ವಲ್ಪ ಹೊತ್ತು ಮುಂಚೆ ಎದ್ದಿದ್ದು, ಹಂಗಾಗಿ ಜಾಸ್ತಿ ರೆಡಿ ಆಗಾಗಿಲ್ಲ. ಫುಲ್ ಒಂಥರ ಬನ್ ಹಾಕೊಂಡು ಸಿಂಪಲ್ ಆಗಿ ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ವಿ. ಮಾರ್ನಿಂಗ್ ಫ್ರೆಂಡ್ಸ್ ಎಷ್ಟು ಕೋಲ್ಡ್ ಇದೆ ಅಂತಂದ್ರೆ ಕ್ಲೈಮೇಟ್ ಸಕ್ಕತ್ತಾಗಿದೆ. ಕಿವಿಗೆ ಒಂದ್ ಏನಾದ್ರು ಹತ್ತಿನೋ ಏನಾದ್ರು ಇಕ್ಕೋಬೇಕಿತ್ತು, ಏನು ಇಕ್ಕೊಂಡಿಲ್ಲ. ಹೋಗ್ತಾ ಇದೀವಿ,
ಹೆಂಗೆ ನಗರದ ಮೇಲೆ ಹೋಗೋಣ
ಹೆಂಗಾದ್ರೂ ಸರಿ.
ಹೇಳು.
ಸೊ ಹೋಗ್ತಾ ಇದೀವಿ. ಹೋಗಿ ಆ ಹೋಗ್ ಹೋಗಿ ಹೋಗ್ತಾ ಹೋದ್ಮೇಲೆ ಏನೇನೆಲ್ಲ ಆಗುತ್ತೆ ಎಲ್ಲಾನು ಇರುತ್ತೆ ಈ ವ್ಲಾಗ್ ಅಲ್ಲಿ ಇವತ್ತಿನ ಡೇ ಪೂರ್ತಿಯಾಗಿ. I hope ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋ ತಪ್ಪೊಂದು ಲೈಕ್ ಅನ್ನ ಮಾಡಿ. ನೀವು ಮಾಡೋ ಸಬ್ಸ್ಕ್ರೈಬ್ ಲೈಕ್ ನಂಗೆ ತುಂಬಾ ಮೋಟಿವೇಟ್ ಸಿಗುತ್ತೆ ಇನ್ನೂ ಜಾಸ್ತಿ ವಿಡಿಯೋಗಳನ್ನ ಮಾಡೋದಕ್ಕೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಊರಿನ ದೊಡ್ಡ ದೊಡ್ಡ ಬಹು ದೊಡ್ಡ ಕೆರೆ ಇದು. ಇದು ಅದಾದ್ರೆ ಎಂಟ್ನೂರು ಏನು ಎಂಟ್ನೂರು ಎಕರೆ ಇದೆ ಇಲ್ಲಿ. ಇದು ಈ ಕೆರೆ ಅಂದ್ಬಿಟ್ಟು ಆರು ಊರಕ್ಕೆ ಸೇರಿದೆ ಕೆರೆ ಫ್ರೆಂಡ್ಸ್. ಇದು ಇದು ಸೇಫ್ಟಿಗೋಸ್ಕರ ಇದನ್ನ ಕಟ್ಟಿದ್ದಾರೆ ಇಲ್ಲಿ. ಅಂದ್ರೆ ತುಂಬಾ ಜನ ಸೂಸೈಡ್ ಎಲ್ಲ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಹಂಗಾಗಿ ಈ ತರ ಕಟ್ಬಿಟ್ಟಿದ್ದಾರೆ ಸೇಫ್ಟಿಗೋಸ್ಕರ. ಆ ಎಲೆ ಏನಕ್ಕಿದಾವೆ ಗೊತ್ತಾ ಫ್ರೆಂಡ್ಸ್ ನಿಮ್ಗೆ? ಇದು ಎಷ್ಟು ತೆಗ್ದಿದ್ದಾರೆ ಗೌರ್ಮೆಂಟ್, ಆದ್ರೂ ಅವಾಗ ಅವಾಗ ಬಂದ್ ಬಂದ್ ಮುಚ್ಕೊಬಿಡ್ತಿದಾರ ಪಾಪ.
ಆ ಕಡೆ ಗಾಳಿ ಹೊಡೆದ್ರೆ ಈ ಕಡೆ.
ಆ ಈ ಕಡೆ ಗಾಳಿ ಹೊಡೆದ್ರೆ ಆ ಕಡೆ ಹೋಗುತ್ತೆ, ಆ ಕಡೆ ಗಾಳಿ ಹೊಡೆದ್ರೆ ಈ ಕಡೆ ಬರ್ತೈತೆ. ಸೊ ಈ ತರ ಇದು ನಮ್ಮ ಊರಲ್ಲಿರೋ ಸಣ್ಣ ಪುಟ್ಟ ತೋಟಗಳು ಮೊದ್ಲೆಲ್ಲ ಜಾಸ್ತಿ ಇತ್ತು ಫ್ರೆಂಡ್ಸ್. ಲೆಕ್ಕ ಹಾಕಕ್ ಕೂಡ ತರ್ಲಿಲ್ಲ, ನೋಡಕ್ಕೆ ಕಣ್ಸಾಲ್ ತರ್ಲಿಲ್ಲ ಅಷ್ಟಿತ್ತು. ಇವಾಗೆಲ್ಲ ಲೇಔಟ್ಸ್ ಎಲ್ಲ ಆಗ್ಬಿಟ್ಟು ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದಾವೆ, ಬಟ್ ತೋಟಗಳು ಸ್ಟಿಲ್ ಇದಾವೆ.
ಇದು ಟವರ್ ಅಲ್ಲ, ಲೈನ್ ಅಲ್ಲ ಪಾಪ. ನೋಡಿ ತೆಂಗಿನ ಮರಗಳು ಎಷ್ಟು ಚೆನ್ನಾಗಿದ್ದಾವೆ ಅಂದ್ಬಿಟ್ಟು. ಇಲ್ಲಿ ಸ್ವಲ್ಪ ನೋಡ್ಬೋದು ನಾವು ವಾತಾವರಣ ಹಳ್ಳಿ ತರ, ಬಟ್ ಇದು ಊರ ಆಚೆ ಇದೆ ಫ್ರೆಂಡ್ಸ್, ಹಂಗಾಗಿ ಅಷ್ಟೊಂದು ಗೊತ್ತಾಗಲ್ಲ. ಇವೆಲ್ಲ ಕೂಡ ಊರ ಆಚೆ. ಬೆಳಗ್ಗೆ ಎದ್ಬಿಟ್ಟು ಫ್ರೆಂಡ್ಸ್ ಹಿಂಸೆ ಕೊಡ್ತಾರೆ, ಎದೋಳ್ ಬಾವ ಎದೋಳ್ ಪಾಪ ಎದೋಳ್ ಪಾಪ ಎದೋಳ್ ಪಾಪ ಅಂದ್ಬಿಟ್ಟು ಹಿಂಗ ಕಾಟ ಕೊಡೋದು ಬೆಳಗ್ಗೆ ಬೆಳಗ್ಗೆ. ಆ ಅಲ್ಲಿಂದ ಬರ್ಬೇಕು ಅಂದ್ರೆ ಎಮ್ಮೆ ತರ ಮಲಗಿರ್ತೀಯ, ಇಲ್ಲಿ ಮಾತ್ರ ಎದೋಳು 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 ಅಂತೀಯಾ.
ಎಲ್ಲಿ?
ಇಲ್ಲಿ
ಏ ಮೆಂಟ್ಲಮ್ಮ, ಗಾಡಿ ಓಡ್ಸೋದ್ ಬೇಡ.
ಹ್ಮ್ ಅಲ್ಲಿದ್ದಾಗ ಐದ್ ದಿನ ಇವಾಗದಾಗ
ಐದ್ ದಿನ ನಾನು ಬರ್ತೀನಿ ಅಂತ ಹೇಳಿದೆ, ನೀವೇ ಬೇಡ ಅಂದ್ರೆ. ಐದ್ ದಿನ ಬಂದಿದ್ರೆ ಯಾವ್ದೋ ಒಂದ್ ಸಾಲನ ತೀರಿದ್ವಿ.
ಅಯ್ಯೋ ಅಲ್ಲಿಂದ ಅಲ್ಲಿ ಬಂದಾಗ ಅಷ್ಟು ದುಡಿತಾರ್ಲಿಲ್ಲ ನಡಿಯಪ್ಪ ನೀನ್ ಸಮಯ.
ಯಾಕ
ನೋಡಿ ಫ್ರೆಂಡ್ಸ್, ಇಲ್ಲಿ ಕೆರೆ ಕೋಡಿ ಹೋಗ್ತಾ ಇದೆ, ಅಲ್ಲೂ ಕೋಡಿ ಹೋಗ್ತಾ ಇತ್ತು. ಆ ಕಡೆ ನಮ್ ಈ ಕಡೆ ಒಂದ್ ಲೈ ಒಂದ್ ದಾರಿ ಇದೆ, ಆ ಕಡೆ ಒಂದ್ ದಾರಿ ಇದೆ, ನಮ್ಮೂರ್ಗೊಂದು ಮತ್ತೆ ಪಕ್ಕದೂರ್ಗೊಂದು. ಆ ನೋಡಿ ಇಲ್ಲಿ ಎಷ್ಟು ಹೋಗ್ತಿದೆ ಅಂದ್ಬಿಟ್ಟು ಫ್ರೆಂಡ್ಸ್. ಆಕ್ಚುಲಿ ಇಲ್ಲಿ ಇನ್ನ ಜಾಸ್ತಿ ಹೋಗ್ತಿದೆ ತಾನೇ ಪಾಪ. ಇದು ಕಮ್ಮಿ, ಇದು ತೇಲ್ಕೊಂಡು ಹೋಗ್ತಾ ಇದೆ. ಇನ್ನು ಬೇರೆ ಟೈಮೆಲ್ಲ ಯೂಟ್ಯೂಬ್ ಮಾಡ್ತಾ ಇರ್ಲಿಲ್ಲ ಫ್ರೆಂಡ್ಸ್, ಅವಾಗ ತೋರ್ಸೋಣ ಅಂದ್ರೆ. ಈ ಕೆರೆಗೆ ಒಂದ್ ದೊಡ್ಡ ಇತಿಹಾಸನೇ ಇದೆ. ಈ ಕೆರೆ ಬಂದ್ಬಿಟ್ಟು ಯಾವಾಗಾದ್ರೂ ಒಂದು ಸರಿ ಈ ಕೆರೆ ನಾವು ಫಸ್ಟ್ ಸರಿ ಕೊಡಿ ಹೋದಾಗ ಅಂದ್ರೆ ಫುಲ್ ಬರ್ಡ್ ಭೂಮಿ ಆಗೋಗಿತ್ತು. ನಾವು ಚಿಕ್ಕ ಹುಡುಗರು ಇರ್ಬೇಕಾದ್ರೆ ಕೆರೆಯಲ್ಲಿ ನೀರೇ ಇರ್ಲಿಲ್ಲ ಫ್ರೆಂಡ್ಸ್, ಒಂದ್ ಸುತ್ರಾಮ್ ನೀರ್ ಇರ್ಲಿಲ್ಲ. ಅವಾಗ ಕರೆಕ್ಟ್ ಆಗಿ ಹದಿನೆಂಟು ವರ್ಷನೋ ಇಪ್ಪತ್ತು ವರ್ಷನೋ ಆದ್ಮೇಲೆ ಕೆರೆ ತುಂಬಿತಂತೆ. ಅವಾಗ ಅದು ಕುರಿಯನ್ನ ಹೊಡೆದ್ಬಿಟ್ಟು ಆಮೇಲೆ ಫುಲ್ ದೊಡ್ಡದಾಗಿ ಹಬ್ಬ ಮಾಡಿ ತೆಪ್ಪ ಬಿಟ್ಟು ಏನೇನೋ ಮಾಡಿದ್ರು. ಅವಾಗೆಲ್ಲ ಕೋಣನೇ ಹೊಡೆಯೋರಂತೆ, ಬಟ್ ಇವಾಗ ಅದಕ್ಕೆಲ್ಲ ಪರ್ಮಿಷನ್ ಇಲ್ಲ ಅಂದ್ಬಿಟ್ಟು ಆ ಕುರಿನ ಹೊಡೆದು ದೊಡ್ಡದಾಗಿ ಹಬ್ಬನೇ ಮಾಡಿದ್ರು. ಇವಾಗ ಹೆಂಗಾಗಿದೆ ಅಂದ್ರೆ ಅದಕ್ಕೆ ಕೆಮಿಕಲ್ ನೀರ್ಸ್ ಬಿಟ್ಟು ಆಮೇಲೆ ಪಿಟ್ ನೀರುಗಳು ಹೇಳ್ತಾರಲ್ಲ, ಡ್ರೈನೇಜ್ ನೀರುಗಳು, ಅವನ್ನೆಲ್ಲ ಬಿಟ್ಟು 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 ಏನಾಗಿದೆ ಅಂದ್ರೆ ಇವಾಗ ಕೆರೆ ಯಾವಾಗ ತುಂಬುತ್ತೆ ಅಂತ ಹೇಳಕ್ ಆಗಲ್ಲ. ಯಾಕಂದ್ರೆ ನೀರಲ್ಲಿ ಆ ಕೆರೆಯಲ್ಲಿ ನೀರೇ ಖಾಲಿ ಆಗ್ತಲ್ಲ ಫ್ರೆಂಡ್ಸ್, ಯಾವಾಗ ಫುಲ್ ತುಂಬಾನೇ ಇರ್ತೈತೆ. ಮೊದ್ಲೆಲ್ಲ ತೋಟದ ಕೆಲ್ಸಗಳಿಗೆ ಮತ್ತೆ ಎಲ್ಲದಕ್ಕೂ ಬಿಟ್ಕೊಳ್ಳೋರು, ಇವಾಗ ಅದು ನೀರ್ ಅಷ್ಟೊಂದು ಉಪಯೋಗ ಮಾಡಲ್ಲ ಕೆಮಿಕಲ್ ನೀರ್ ಅನ್ನೋ ಕಾರಣಕ್ಕೆ. ಹಂಗಾಗಿ ಅಷ್ಟೊಂದು ಇವಾಗೆಲ್ಲಾನು ಸ್ವಲ್ಪ ಮಳೆ ಬಿದ್ರು ನೀರ್ ಕೋಡಿ ಹೋಗ್ಬಿಡ್ತೈತೆ ಕಾರಣ ಅಂದ್ಬಿಟ್ಟು ಯಾವಾಗ ನೀರ್ ಫುಲ್ ಆಗಿರ್ತೈತೆ ಅಂದ್ಬಿಟ್ಟು. ಬಟ್ ಅವಾಗೆಲ್ಲ ಕೆರೆಯಲ್ಲಿ ನೀರ್ ನೀರೇ ಇರ್ತಾ ಇರ್ಲಿಲ್ಲ, ಬೇಗ ಬೇಗ ಖಾಲಿ ಆಗ್ಬಿಡೋದು, ಆಮೇಲೆ ತುಂಬಕ್ಕೂ ತುಂಬಾ ಲೇಟ್ ಆಗೋದು. ಈ ತರ ನಮ್ಮ ಊರಿನ ವಿಷಯ. ಇನ್ನು ಬಂದ್ಬಿಟ್ಟು ಏನಂದ್ರೆ ಆ ಕೆರೆ ಬಗ್ಗೆ ಇನ್ನೂ ತುಂಬಾ ಇನ್ಫಾರ್ಮೇಶನ್ಸ್ ಇದಾವೆ.
ఎలా అవుతుంది?
ಆಫ್ ಮಾಡಿ ಸಾಂಗು.
ಬತ್ತೈತಿರೋ ಅದೇ
ಅವಳು ಹೇಳ್ಬೇಕು ನಿನ್ನ ಹತ್ರಕ್ ಬರ್ಬೇಕಂದ್ರೆ ನಾನು.
ಏನಕ್ಕ ಏನೋ ಏಟ್ಗಳು ಮಾಡ್ಕೊಂಡೈತೆ ರೈಕಡ.
ಹ್ಞೂ, ಅದೇನ್ ಆಗಿದೆ ನೋಡು.
ತಲೆ ಮೇಲೆ ಆದ್ರೆ ಸ್ವಲ್ಪ ಕಷ್ಟ ಆರಿಸ್ಕೊಳ್ಳೋದು.
ಅಲ್ಲಿ ನೋಡು.
ನೀವು ಹ್ಞೂ ಅದ್ ನಾಕಕ್ ಆಗಲ್ಲ. ಬೇರೆ ಜಾಗದಲ್ಲಿ ಅಂದ್ರೆ ಅದ್ ನಕ್ಕಿ ನಕ್ಕಿ ಮೇಲ್ ಮಾಡ್ಕೊಂಡಿದೆ.
ಏಯ್ ಅಮ್ಮ, ಇಷ್ಟ್ ಮೇಲೆ ಇಷ್ಟ್ ಮೇಲೆ ಹಾಕಿದ್ವಿ ಬಂದ್ಬಿಟ್ಟು.
ಆ ಮುಚ್ಚಿರ್ತದ ಅವಳ್ಗ.
ಹಾ
ಕೇಳು, ಅನ್ನಿಸ್ಬೇಡ ಅನ್ನ ಅನ್ನ.
ನಿಂತ್ಕೊಂಡು ನನ್ನ ಯಾಕೆ ನೋಡ
ಅಮ್ಮ ಎಷ್ಟು ಜೋರಾಗಿ ಎಗ್ರು ಬಿಡ್ತಾ. ಫ್ರೆಂಡ್ಸ್, ನಾನು ಏಳುವರೆಗೆ ಮನೆಯಿಂದ ಬಂದಿದ್ದು, ಅಂದ್ರೆ ಅಮ್ಮ ಮನೆಯಿಂದ. ಇವಾಗ ಎಂಟೂವರೆ ಆಗಿದೆ, ಎಂಟೂವರೆ ಆಗಿದೆ, ಎಂಟೂವರೆ ಇಲ್ಲ ಒಂಬತ್ತು ಗಂಟೆ, ಒಂಬತ್ತು ಕಾಲ್ ಆಗ್ಬಿಟ್ಟಿದೆ. ಇನ್ನೂ ಕೂಡ ಮನೆ ಕರ್ಕೊಂಡು ಹೋಗಿಲ್ಲ ಇವ್ರು. ಊರ್ ಸುತ್ತಿಸ್ತಾನೆ ಇದಾರೆ ಅಲ್ಲಿ ಇಲ್ಲಿ ಅಂದ್ಬಿಟ್ಟು. ಏನೋ ಹೇಳ್ತಾರಲ್ಲ, ಕಾಸು ಕಾಸು ಸುತ್ತಿಸ್ತಾಳೆ, ಕಾ ಊರು ಊರು ಸುತ್ತಿಸ್ತಾಳೆ ಕಾಸಿನ ತಾಯಿ.
ಏಯ್ ನಡಿ.
ಕಾಸಿನ ತಾಯಿ ಹೇಳೋದು, ಕಾಸಿನ ತಾಯಿ.
ಹಾ ಹ್ಞೂ
ಇವಾಗ ನಾವು ತರಕಾರಿ ತಗೊಳಕಂತ ಬಂದಿದ್ದೀವಿ ಫ್ರೆಂಡ್ಸ್. ಏನ್ ಬೇಕು ಗೊತ್ತಾ? ಮನೇಲಿ ಈರುಳ್ಳಿ ಇಲ್ಲ, ಆಮೇಲೆ ಕಡಲೆ ಬೀಜ ಇಲ್ಲ, ಸಾಸಿವೆ ಇಲ್ಲ, ಇನ್ನೇನಿಲ್ಲ.
ಮನೇನೇ ಇಲ್ಲ ಅಂದ್ಬಿಡು. ಏ ನಡಿ, ಟೈಮ್ ಆಯ್ತು, ಮತ್ತೆ ನಂಗೆ ಹೊಟ್ಟೆ ಹಸಿತೈತೆ.
ಹೋಗ್ ತಗೋಬೋಗಪ್ಪ, ನನ್ಗೆ ಎಲ್ಲ ಗೊತ್ತಾಗಲ್ಲ. ಅಮ್ಮ ಅಲ್ಲಿ ಎಕ್ಬೇಕು ಮೆಟ್ಲು, ನಂಗೆ ಭಯ.
ನೀನ್ ನಿನ್ ಮಗನಾ?
ನೋಡಿ ಮೆಟ್ಲು ಕೆಳಗಡೆ ಮೇಲೆ ತಾನೇ ಈ ಮೆಟ್ಲುಗಳು ನೋಡು, ನಂಗೆ ಮೆಟ್ಲು ಅಂದ್ರೆ ಭಯ ಅಪ್ಪ ಸ್ವಾಮಿ. ಇನ್ನೊಂದ್ ಸ್ವಲ್ಪ ಅಮ್ಮ ಏನೋ ಡೌನ್ ಐತೆ ಯಪ್ಪ ಸ್ವಾಮಿ. ಫೈನಲಿ
ಬಾ.
ಚಿಕ್ಕ ಚಿಕ್ಕ ದಪ್ಪ ದಪ್ಪದಾಗೈತಲ್ಲ ಇದು, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ತಗೊಂಡ್ರೆ ಸರಿಯಾಗಿರೋದು. ಇಲ್ಲಿ ಕೆಜಿ ಮೂವತ್ತು ರೂಪಾಯಿ ಹೇಳ್ಬಿಟ್ರು ಈರುಳ್ಳಿ, ಮತ್ತೆ ದಪ್ಪ ದಪ್ಪ ಐತಿ, ಇಷ್ಟು ದಪ್ಪ ಆಯ್ತು, ಅದಕ್ಕೆ ಕ್ಯಾನ್ಸಲ್ ಮಾಡ್ಬಿಟ್ಟು ಮನೇಲಿ ಬಂದ್ಬಿಟ್ರು. ಇವಾಗ ಇನ್ನೊಂದು ಮಾರ್ಕೆಟ್ ಹೋದ್ವಿ, ಸೂಪರ್ ಮಾರ್ಕೆಟ್ಗೆ, ಅಲ್ಲಿ ನೋಡೋಣ ಎಷ್ಟು ಇರುತ್ತೆ ಕೆಜಿ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಈ ತರನೇ ಕೆಲವೊಬ್ರು ಥಿಂಕ್ ಮಾಡ್ಬಿಟ್ಟು ಅಡ್ಗೆ ಮಾಡೋದಿಲ್ಲ, ಹೋಟ್ಲಲ್ಲಿ ತಿಂತಾರೆ. ಯಾವ ತರ ಅಂತಂದ್ರೆ ಕೆಜಿ ಈರುಳ್ಳಿ ಬೇಕಾಗುತ್ತೆ, ಮತ್ತೆ ಮತ್ತೆ ತರಕಾರಿಗಳು, ಮತ್ತೆ ಏನಾದ್ರು ಬೇಕಿದ್ರೆ ಬೇಳೆಕಾಳು ಅವೆಲ್ಲ ಸೇರಿ ಇದೇ ಒಂದ್ ನೂರು ರೂಪಾಯಿ ಆಗ್ಬಿಡುತ್ತೆ. ಅದಕ್ಕೆ ಐವತ್ತು ರೂಪಾಯಿ ಊಟ ಮಾಡ್ಬಿಟ್ರೆ ಸರಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು. ಬಟ್ ಈ ತರನು ಥಿಂಕ್ ಮಾಡ್ಬೇಕು, ನೂರು ರೂಪಾಯಿ ತಗೊಂಡ್ರೆ ಅದು ಎಷ್ಟ್ ದಿನ ಮಾಡ್ಬೋದು ಅಂತ ಅಂದ್ಬಿಟ್ಟು ಥಿಂಕ್ ಮಾಡ್ಬಿಟ್ರೆ ಯಾರು ಹೋಟ್ಲ್ಗೆ ಬರೋದಿಲ್ಲ, ಎಲ್ಲ ಮನೇಲೆ ಮಾಡ್ಕೊಂಡ್ ತಿನ್ಬೋದು. ಆದ್ರೆ ಇವಾಗೆಲ್ಲ ಟೈಮ್ ಅವ ಫ್ರೆಂಡ್ಸ್, ಎಲ್ಲ ಕೆಲ್ಸಗಳಿಗೆ ಹೋದ್ರೆ ಎಲ್ಲ ಬಿಸಿ ಲೈಫ್, ಹಂಗಾಗಿ ಹೋಟ್ಲಲ್ಲಿ ತಿಂತಾರೆ ಹುಡುಗಿರುನು ಅಲ್ಲಪ್ಪ. ಇದೆಲ್ಲ ಕಿತ್ತಾಕ್ಬಿಟ್ರಲ್ಲ ರೋಡ್ನ, ಮತ್ತ ನಾವ್ ಹೆಂಗ್ ಹೋಗೋದು
ಆ ಕಡೆ ಪಕ್ಕದ ರೋಡ್.
ಫ್ರೆಂಡ್ಸ್? ನಮ್ಮ ಮನೆ ರೋಡು, ನಮ್ಮ ಮನೆಗೆ ಹೋಗೋ ರೋಡ್ ಎಲ್ಲ ಕಿತ್ತಾಕ್ಬಿಟ್ಟವ್ರೆ. ಇವಾಗ ನಾವು ಸೂಪರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ತರಕಾರಿಗಳು ತಗೊಂಡು ನಾವು ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾಲ್ಕು ಕೆಜಿ ನೂರು ರೂಪಾಯಿ ಅಂತಂದ್ರೆ ಕೆಜಿಗೆ ಇಪ್ಪತ್ತೈದು ರೂಪಾಯಿ ಬಿತ್ತು.
ಈರುಳ್ಳಿ
ಏ ಒಂದ್ ಕೆಜಿ ತಗೊಳ್ಳೋ ಸಾಕು, ಇಲ್ಲಾಂದ್ರೆ ಎರಡು ಕೆಜಿ ತಗೋ. ಚೆನ್ನಾಗಿರೋದು ಒಟ್ಟಿರೋ ತಗೋಪ್ಪ.
ಒಟ್ಟಿರೋದ ಈ ತರ
ಹ್ಮ್ ಹ್ಞೂ ಈ ಥರ ಫುಲ್ ಒಟ್ಟಿರ್ಬೇಕು,
ಯಾಕ?
ಕೆಡಲ್ಲ ಬೇಗ. ಸ್ವಲ್ಪ ಚಿಕ್ಕ ಚಿಕ್ಕದು ಎತ್ಕೊಳ. ನೋಡಿ, ಈ ಥರ ತಗೊಂಡ್ರೆ ಚಿಕ್ಕ ಚಿಕ್ಕದು ನಮ್ಕ ಒಂದು ಅಡುಗೆಗೆ ಒಂದು ಈರುಳ್ಳಿ ಸರಿ ಹೋಗುತ್ತೆ. ದಪ್ಪ ಈರುಳ್ಳಿ ಎತ್ಕೊಂಡ್ರೆ ಮಿಕ್ಬಿಡ್ತೈತೆ. ದಪ್ಪ ದಪ್ಪ ಹಾಕ್ತಾರೆ ಫ್ರೆಂಡ್ಸ್ ಅವರು. ಎಷ್ಟು ಬಂದ್ಬಿಡುತ್ತೆ ಎರಡು ಕೆ ಜಿ ಅದು
ಇನ್ನ ಒಂದ್ ಕೆಜಿ ಬಂದಿಲ್ಲ ಹಾಕು.
ನೋಡಿ. ಒಳಕ್ಕೆ ಎತ್ಕೊ ಪಾಪ, ಈಚೆ ಇಲ್ಲಿ ನೋಡಿ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ಕಲ್ತ್ಕೋ. ಏನೇ ಎತ್ಕೊಂಡ್ರು ಇಲ್ಲಿ ಹತ್ರ ಎತ್ಕೊಬಾರ್ದು, ದೂರ ಎತ್ಬೇಕು. ಅವಾಗ ಅಲ್ಲಿ ಯಾರು ಆಯ್ದಿರಲ್ಲ. ಕಲ್ತ್ಕೊಂಡ ಪಾಪ, ಕೇಳಿಸ್ತಾ? ಆಮೇಲೆ ಒಳಕ್ಕೆ ಎತ್ಕೋಬೇಕು ಸ್ವಲ್ಪ.
ನೋಡಿ ಫ್ರೆಂಡ್ಸ್, ಇದೇನು ಇದೇನು ಪಾಪ ಇದು?
ಗೊತ್ತಿಲ್ಲ, ಏನಂತ ಹೇಳು.
ಗೊತ್ತಿಲ್ಲ.
ಕಾಕುರ್ಕಾಯಿ.
ಏನ್ ಕಾಯಿ?
ಕಾಕುರ್ಕಾಯಿ.
ಕಾಕಡಕಾಯಿ ಎಲ್ಲ ಇದು.
ಏ ಹಾಗಲಕಾಯಿ ಇದು ಅದೇ.
ನೋಡಿ, ಇದು ಕಾಕಡಕಾಯಿ ಅಂದ್ರೆ ಇದೇನಿದು? ಇದು ಗೊತ್ತು ಅಣ್ಣ. ಇದೇನ್ ಕಾಯಿ ಅಣ್ಣ ಇದು? ಕಂಟ್ರೋಲು
ಏನಕ್ಕೆ ಹಾಕ್ತಾರಲ್ಲ
ಪಾಪ. ಹೌದು, ಉಸ್ತಿ ಕೈ ನೋಡಯ್ಯೋ, ಮೊನ್ನೆ ನಾಗಿ ಕೊಟ್ಟು ಕಳಿಸ್ತೀನಿ ಅಂದ್ಲು, ಕೊಟ್ಟರೆ ಕಳ್ಸಿಲ್ಲ. ಇಷ್ಟು ಎತ್ಕೋ ತಗೋ, ಬೆಳಗ್ಗೆ ಸಾರು ಮಾಡ್ಬಿಡ್ತೀನಿ.
ಬೇಬಿ ಶುಗರ್. ಮಾವಿನ ಹಣ್ಣು ನೋಡಿ ಎಷ್ಟೆಷ್ಟೈತೆ.
ಸಾಕಾ?
ಏನೋ ಕಿತ್ಕೊಂಡ್ಬರ್ತೈತೆ.
ಉಸ್ತಿಯ ಕಾಸು ಕೊಟ್ಟು ತಗೋಬೇಕು ಅನ್ಸ್ತೈತೆ, ಬಟ್ ಇವಾಗ ಬೇಕು ನನ್ಕ.
ಹ್ಞೂ ಯಾಕ
ಹ್ಞೂ
ನನ್ನ ಹಾಳು ಮಾಡಕ್ಕೆ ಇದೀನ ನೀನು?
ಎಷ್ಟಾಗ್ಬೋದು ನೋಡೋಣ, ಇಸ್ಕೋ.
ಉಸ್ಲಿಕಾಯಿ ಹೆಂಗಣ?
ಉಸ್ತಿಕಾಯಿ ಹಾಂ ಅಣ್ಣ, ಕೆ ಜಿ ಎಪ್ಪತ್ತು ರೂಪಾಯಾ? ಅದಷ್ಟು ಬಂದ್ಬಿಡ್ತೈತೆ, ಹತ್ತು ಗ್ರಾಮ್ ಬರ್ತೈತೆ ಅಷ್ಟೇ.
ಕಾಲು ಕೆ ಜಿ ಬರ್ತೈತೆ.
ಓಹೋ, ನೋಡೋಣ, ಎತ್ಕೋ, ಜಾಸ್ತಿ ಆದರೆ ಬೇಡ.
ಹ್ಞೂ
ಇಲ್ಲಾಂದ್ರೆ ಉಸ್ತಿಕಾಯಿ ತಿಕ್ಬಿಡು, ಸೊಪ್ಪು ಇಸ್ಕೊಳೋಣ.
ಇಲ್ಲಿ ನೋಡು, ಬೇಬಿ ಶುಗರ್ ಹೆಂಗೈತೆ ಇದು.
ಏನಿದೆ ಮಾವಿನಕಾಯಿ ಇಲ್ವಾ?
ಮಾವಿನಕಾಯಿ ಇಷ್ಟಿಷ್ಟು.
ಇದೆಷ್ಟು ಅಲ್ಲಡಲ್ಲ? ನೂರೈವತ್ತು ರೂಪಾಯಿ ಕೆ ಜಿ. ಓಹೋ, ಬೇಬಿ ಶುಗರ್ ಅಂತ ಐತೆ.
ಹ್ಞೂ
ಇದೇನು ಕಾಯಿ ಪಾಪ? ಫ್ರೆಂಡ್ಸ್, ಇಷ್ಟಿದ್ರಾಗ ಏನೇನು ಕಾಯಿ ಇದೆ ನೋಡಿ ಫ್ರೆಂಡ್ಸ್ ಇಲ್ಲಿ.
ಒಂಥರ ಜರಿ. ಸರಿ, ಇನ್ನೇನು ಬೆಳ್ಳುಳ್ಳಿ
ಅಷ್ಟು ಬೆಳ್ಳುಳ್ಳಿ ಬೇಡ ಸದ್ಯಕ್ಕೆ ಐತೆ.
ಏ ತಗೊಬಿಡು.
ಬಾ ಬಾ, ಎಷ್ಟು ಚೆನ್ನಾಗಿದೆ ಸೊಪ್ಪು ಅಷ್ಟೊಂದು ಎಲ್ಲ ಹಾಕೊಂಬಿಟ್ಟಿದ್ದಾರೆ ಫ್ರೆಂಡ್ಸ್. ಸಬ್ಬಕ್ಕಿ ಚೆನ್ನಾಗೈತೆ. ಇದಂತೂ ಸಿಲ್ಕುರೆ. ಎಷ್ಟು ಪಾಪ ಇದು?
ಅದೇನು ಏನಕ್ಕೆ ತಗೊಂಡು ಶುಂಠಿ ಐತಾ?
ಶುಂಠಿನಾ? ಇಲ್ಲ ಅಯ್ಯೋ, ಶುಂಠಿನೂ ಖಾಲಿ ಆಗೈತೆ, ಶುಂಠಿನೂ ಖಾಲಿ ಆಗೈತೆ.
ಹ್ಞೂ ಸಾಕು, ಬೆಳ್ಳುಳ್ಳಿ ಹಾಕ್ತೆ.
ಎಷ್ಟಿದು ಕೆ ಜಿ? ಎಪ್ಪತ್ತು ರೂಪಾಯಿ ಪಾಪ ಶುಂಠಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತೀನಿ ನಾನು.
ಎಪ್ಪತ್ತೈದು ರೂಪಾಯಿ ಕೋಕೋನಟ್.
ಸಾಕಾ ಶುಂಠಿ?
ಈ ಸಾಕು ಬಾ, ಮನೆಗಿಲ್ಲ, ಮನೆ ಊರಿಂದ ಎತ್ಕೊ ಬಂದಿಲ್ಲ.
ಶುಂಠಿನಾ?
ಇನ್ನೇನು ಎತ್ಕೊ ಬಂದಿಲ್ಲ.
ಇಲ್ಲ ಇಲ್ಲರಾ. ಕೊತ್ತಂಬರಿ ಐತೆ, ಪುದೀನ ಐತೆ, ಸೊಪ್ಪು ತಗೊಳೋಣ ಅನ್ಸೈತೆ. ಚೆನ್ನಾಗೈತೆ ಅಣ್ಣ. ಸೊಪ್ಪು ಎಷ್ಟು ಅಣ್ಣ?
ಅದು ಇಪ್ಪತ್ತೈದು, ಇಪ್ಪತ್ತೈದು, ಇದು ಮೂವತ್ತು ರೂಪಾಯಿ, ಅದು ಮೂವತ್ತು ರೂಪಾಯಿ, ಅದು ಇಪ್ಪತ್ತು ರೂಪಾಯಿ.
ಒಂದು ಕಟ್ಟು?
ಒಂದು ಕಟ್ಟಿಗೆ ಕಾಯಿ ಅಲ್ಲ.
ಓ ಪಾಪ, ಒಂದು ಕಟ್ಟಿಗೆ ಮೂವತ್ತೈದು ರೂಪಾಯಿ ಅಂದ್ರೆ ಜಾಸ್ತಿ ತಾನೇ ಅದ?
ಅಲ್ಲಿ ಸೊಪ್ಪು ಇಪ್ಪತ್ತು ರೂಪಾಯಿ ತಗೊಂಬರ್ತೀನಿ ಸಂಜೆ ಬಾ.
ಅದು ತಗೊಬರ್ತೀನಿ ಅಂದರೆ ಇವತ್ತು ಉಸ್ತಿಕಾಯಿ ಸಾರು ಮಾಡ್ಬಿಡ್ಬೇಕು, ಚೆನ್ನಾಗಿರ್ತೈತೆ ಉಸ್ತಿ.
ಲೆಮನ್ ಬೇಕಾ? ಲೆಮನ್ ರೈಸ್ ಮಾಡ್ತೀಯ ತಾನೆ?
ಲೆಮನ್ ಬೇಡ.
ಲೆಮನ್ ಬೇಡ ಅಂತ್ಯಾ?
ಹ್ಞೂ
ಎಷ್ಟ ಲೆಮನ್?
ಒಂದ್ ಎತ್ಕೊಪ್ಪ ಸಾಕು, ಒಂದೇ ಎತ್ಕೊಳ್ಳಪ್ಪ, ಇರಲ್ಲ ಮನೆಗೆ ಫ್ರಿಜ್ ಎಲ್ಲ ಏನಿಲ್ಲ, ಸುಮ್ಮನೆ ವೇಸ್ಟ್ ಆಗ್ತೈತೆ.
ಎರಡು ಎತ್ಕೋ.
ಬೇಡ.
ಮನೆಗೆ ಒಂದು ಲೆಮನ್ ಐತಾ?
ಹ್ಮ್
ಒಂದು ಐದು ರೂಪಾಯಿ ಅಂತ.
ದಪ್ಪ ಎತ್ಕೋ.
ಇರೋದ್ರಲ್ಲಿ ಇದೊಂದೇ ದೊಡ್ಡದು. ಇಲ್ಲ
ಹ್ಮ್ ಇದಪ್ಪ ಇದಪ್ಪ ಇದು
ಏನ್ ಅದೇ.
ಏಯ್ಟಿ ಒನ್ ರುಪೀಸ್ ಅಲ್ಲ ಹಣ ಎಲ್ಲ ಐತೆ ಆನ್ಲೈನಲ್ಲಿರೋದಾ?
ಕಾಸು ಕೊಡು. ನೂರು ರೂಪಾಯಿ, ನೂರು ರೂಪಾಯಿ ಕ್ಯಾಶ್ ಕೊಟ್ಟಿಲ್ಲ ಅವಾಗೆ ಕೊಡು.
ಬಲೆ ಇದೆಯಪ್ಪ ನೀನು, ಕೊಟ್ಟಂಗೆ ಕೊಟ್ಬಿಟ್ಟು ಕಾಸು ಇಸ್ಕೊಂತ ನೋಡ್ದೆ ನೀನು ತಗೊಳ.
ನನ್ನ ಹತ್ರ ಕಾಸೇ ಇಲ್ಲ.
ಏನಾಯ್ತು ಇದ್ರಾಗ ಹೊರ್ತದು? ಫ್ರೆಂಡ್ಸ್, ಇಷ್ಟಕ್ಕೆ ಎಂಬತ್ತೊಂದು ರೂಪಾಯಿ ಆಗೈತೆ. ಇದ್ರಾಗ ಎಂಬತ್ತೊಂದು ಐಟಮ್ ಐತರ?
ಎಂಬತ್ತೊಂದು ರೂಪಾಯಿ ಅದು, ಎಂಬತ್ತೊಂದು ಐಟಮ್.
ಅದೇನೇ ಎಂಬತ್ತೊಂದು ರೂಪಾಯಿ ಆಯ್ತಾ? ಎಷ್ಟು ಈರುಳ್ಳಿ ಎಷ್ಟು ಕೆ ಜಿ ಹಾಕೊಂಡಿದ್ರೆ?
ಪುಸ್ತಕ ನೋಡಿ, ಇಪ್ಪತ್ತೆಂಟು ರೂಪಾಯಿ.
ಪುಸ್ತಕ ಇಪ್ಪತ್ತೆಂಟು ರೂಪಾಯ? ಆ ನಾಗು ಮೊನ್ನೆ ಎಷ್ಟು ಕೇಳಿದ್ಲು ಗೊತ್ತಾ, ಕಮ್ಮಿ ಐತೆ ತಗೋ, ಏನೋ ಕಿತ್ತಿಕ್ಕಿದ್ದೀನಿ ಎತ್ಕೊಂಡೋಗು ಎತ್ಕೊಂಡೋಗು ಅಂದ್ಲು. ಫ್ರೆಂಡ್ಸ್, ಉಸ್ತಿಕಾಯಿ ನಮ್ಮ ಮನೆ ಹತ್ರ ಫ್ರೀಯಾಗೆ ಸಿಗ್ತಿದೆ. ನಾನು ನೋಡ್ರಿ ಇಲ್ಲಿ ಕಾಸು ಕೊಟ್ಟು ತಗೊಂಡಿದ್ದೀನಿ, ಮರ್ತ್ ಬಂದ್ಬಿಟ್ಟು ಅಲ್ಲಿ. ಉಸ್ತಿಕಾಯಿ ತಿಂದು ತುಂಬಾ ದಿನ ಆಯ್ತು, ತಿನ್ಬೇಕು ಅಂತ ಅನಿಸ್ತೈತೆ ಅಂದ್ಬಿಟ್ಟು ತಗೊಂಡ್ರೆ ಇಪ್ಪತ್ತೆಂಟು ರೂಪಾಯಿ ಹಾಕೋರು ಇಷ್ಟಕ್ಕ. ಎಲ್ಲ ತಗೊಂಡೆ, ಸಾಸಿವೆ ಮಾರ್ ತಗೊಂಡೆ, ಮತ್ತೆ ಹೋಗಲ್ಲ ತಗೋಬರಕ್ ಅಂದ್ಬಿಟ್ಟು. ಇವಾಗ ಇಲ್ಲೇ ನೂರು ರೂಪಾಯಿ ಆಗೋಯ್ತು. ಅಂದ್ರೆ ಇಷ್ಟಕ್ಕೆ ಇಷ್ಟಕ್ಕೆ ಅಷ್ಟು ಆಗೈತಾ ಅಂತ ಅನ್ಸುತ್ತೆ ಫ್ರೆಂಡ್ಸ್. ಏನಿಲ್ಲ ಇದ್ರಲ್ಲಿ, ಒಂದ್ ಸ್ವಲ್ಪ ಶುಂಠಿ, ಒಂದ್ ಎಷ್ಟ್ ಕೆಜಿ ಐತೆ ಗೊತ್ತಿಲ್ಲ ಈರುಳ್ಳಿ, ಎಷ್ಟ್ ಕೆಜಿ ಐತೆ ಈರುಳ್ಳಿ ಇದ್ರಲ್ಲಿ? ಆ ಒಂದು ಕೆಜಿ ಏಳ್ನೂರು, ಹಾ ಒಂದು ಕೆಜಿ ಆರ್ನೂರು ಗ್ರಾಮ್ ಐತೆ ಅಷ್ಟೇನೆ. ಎರಡು ಕೆಜಿ ಕೂಡ ಹಾಕೊಂಡಿಲ್ಲ ನಾವು. ಕೊಟ್ಟಿದೀವಿ ದುಡ್ಡು ಅಂತಂದ್ರೆ ಬೇಜಾರಾಗ್ತಿತ್ತು ನನ್ಗೆ, ಏನ್ ಮಾಡಕ್ಕಾಗಲ್ಲ, ಆಗೋಯ್ತು. ಸಾಸಿವೆ ನೋಡ್ರಿ ಇಪ್ಪತ್ತು ರೂಪಾಯಿ ತಗೊಬಂದ, ಇವಾಗ ಕರೆಕ್ಟಾಗಿ ಇಷ್ಟಕ್ಕೆ ನೂರು ರೂಪಾಯಿ ಖಾಲಿ ಅಲ್ಲ ಹಬ್ಬ. ಸೊ ಇಷ್ಟು ಫ್ರೆಂಡ್ಸ್ ನಮ್ಮ ಸೂಪರ್ ಮಾರ್ಕೆಟ್ ಬ್ಲಾಗ್. ಈಗ ನಾವು ನೆಕ್ಸ್ಟ್ ಮನೆಗೆ ಹೋಗ್ತಾ ಇದೀವಿ. ಸೊ ಮನೆಗೆ ಹೋಗೋಣ. ಮನೆಗೆ ಹೋಗಿದ ತಕ್ಷಣ ಲೆಮನ್ ರೈಸ್ ಮಾಡ್ಬೇಕಂತ ಲೆಮನ್ ಎಲ್ಲ ತಗೊಂಡಿದ್ವಿ. ಇವಾಗ ನಾವು ಲೆಮನ್ ರೈಸ್ ಮಾಡ್ಬೇಕು. ಟಿಫನ್ ಇನ್ನೂ ಆಗಿಲ್ಲ ಫ್ರೆಂಡ್ಸ್, ಇವಾಗ ಹೋಗಿ ಮಾಡ್ಬಿಟ್ಟು ತಿನ್ಬೇಕು. ನೋಡಿ ಫ್ರೆಂಡ್ಸ್ ಹೆಂಗ್ ತಿಂತವ್ರೆ ಅಂತ, ಅಲ್ಲೇ ತಗೊಂಡು ಅಲ್ಲೇ ತಿಂತವ್ರೆ ನೋಡ್ರಿ. ಬಾಬಾ ಸ್ವಾಮಿ, ಎಷ್ಟದು?
ನೂರು ಗ್ರಾಮ್
ನೂರು ಗ್ರಾಮ್ ಹತ್ತು ರೂಪಾಯಾ?
ಮೇಲೆ.
ನೋಡಿ ಫ್ರೆಂಡ್ಸ್, ಹಿಂಗೆ ಆಟ ಆಡ್ಕೊಂಡಿಲ್ಲ ಅಂದ್ರೆ ಅವ್ರು ಜಾಲಿ ಆಟ ಆಡ್ಕೊಂಡಿರ್ತಾರೆ.
ಯಾರು ಆಟ ಆಡಿದ್ವಿ ಇವಾಗ?
ಇದನ್ನೇನಂತಾರೆ? ಹಾಯ್ ಧ್ರುವನ್,
ಗೊತ್ತವನು
ಹ್ಞೂ ವಿಹಾನ್ ಫ್ರೆಂಡು.
ಏನ್ ಮೈನ್ ತಗೋಬೇಕು ಅಂತ ಹೋಗಿದ್ರು ಅದನ್ನೇ ತಗೊಂಡಿಲ್ಲ ನೀನು.
ಹಾಂ, ಏನ ಏನ್ ಮೇನ್ ಮರ್ತಿದ್ದು?
ಅದೇ ಸಾಸಿವೆಯನ್ನು ಮರ್ತೋಗ್ಬಿಟ್ಟಿದೆ ನೀನು.
ಈಸ್ ಕೊಟ್ಟಲ್ಲ ಆಮೇಲೆ.
ನಾನ್ ಗಾನ ಮಾಡಿದೆ.
ಮತ್ತೆ ನೀನೇ ಏನ ಮಾಡಿದ್ದು? ದೊಡ್ಡ ಬ್ರಿಲಿಯಂಟ್ ಮ್ಯಾನ್ ಫ್ರೆಂಡ್ಸ್ ಇವರು, ದೊಡ್ಡ ಬ್ರಿಲಿಯಂಟ್. ಇವರೆಲ್ಲ ಕ್ಲಾಪ್ಸ್ ಹೊಡ್ಬಿಡಿ.
ಮೆಣಸಿನ್ಕಾಯಿ ಆಯ್ತಾ?
ಐತೆ ಫ್ರೆಂಡ್ಸ್. ಬಂದ್ವಿ, ಬರೋಷ್ಟ್ರಲ್ಲಿ ಮನೇಲಿ ಕರೆಂಟ್ ಇಲ್ಲ ಫ್ರೆಂಡ್ಸ್. ಬಂದ ತಕ್ಷಣ ನಾನು ರೈಸ್ ಇಟ್ಟಿದ್ದೀನಿ, ಇವ್ರು ಈ ಕಡೆ ಚಿತ್ರಾನ್ನಕ್ಕೆಲ್ಲ ಕಟ್ ಮಾಡ್ಕೊಡ್ತಾ ಇದ್ದಾರೆ. ಇವಾಗ ಅವ್ರು ಪಟ ಪಟ ಅಂತ ಕಟ್ ಮಾಡ್ಕೊಟ್ಬಿಟ್ಟು.
ಏಯ್ ಅದೆಲ್ಲ ಹೋಗ್ಲಿ, ಫಸ್ಟು ಇದು ಮಾಡಿದ್ಯಾ?
ಹಾಂ, ಏನ?
ಕರೆಕ್ಟಾಗಿ ಹಾಕಿದೆ ಕುಕ್ಕರು?
ಹ್ಞೂ,
ವಿಸಿಲೇ ಬಂದಿಲ್ಲ.
ಇಕ್ಕಷ್ಟು ಈಸಿ ಬಂದ್ಬಿಡ್ತೈತಾ?
ಎಷ್ಟೊತ್ತಾಯ್ತು ನೀನು ಇಕ್ಕಿ?
ಕರೆಕ್ಟ್ ಪುಸ್ ಕೂಡ ಅಂದಿಲ್ಲ, ಪುಸ್ ಅನ್ಬೇಕಲ್ಲಪ್ಪ.
ಅದಕ್ಕೆ
ಸರಿ, ಬೇಗ ಬೇಗ ಕಟ್ ಮಾಡ್ತಾರೆ ಫ್ರೆಂಡ್ಸ್, ಈಸಿಯಾಗಿ ಸಿಂಪಲಾಗಿ ಮಾಡ್ಕೊಬಿಡ್ತೀನಿ
ನಾನು ಹೋಗಿ
ಫ್ರೆಂಡ್ಸ್. ಇರಿ, ಒಂದೇ ಒಂದು ಕೇಳ್ಬಿಡ್ತೀನಿ, ಪಪ್ಪ ಚಿತ್ರಾನ್ನ ಹೆಂಗಿತ್ತು?
ಚೆನ್ನಾಗಿಲ್ಲ,
ಚೆನ್ನಾಗಿಲ್ಲ? ಇಷ್ಟು ಕಪ್ಪು ನೋಡಿ, ಏ ಏ ಏ ಟಿ ವಿ ತಿಂದೆ ಅಲ್ರ.
ನಿದ್ದೆ ಬಂದಿದೆ.
ನೋಡಿ ಫ್ರೆಂಡ್ಸ್, ತಿಂದ್ಬಿಟ್ಟು ಹೊಟ್ಟೆ ತಿಂದ್ಬಿಟ್ಟು ನಿದ್ದೆ ಬರ್ತಿದೆ ಅಂತಾರೆ. ಚೆನ್ನಾಗಿಲ್ಲ ಪಪ್ಪ ಚಿತ್ರಾನ್ನ?
ನಾನು ಮಲ್ಕೋಲ್ಲ,
ಬಾ ಬಾ ಬಾ, ಈಚೆ ಬಾ. ಫ್ರೆಂಡ್ಸ್ ಬಿಟ್ಟರೆ ಮಲ್ಕೊಬಿಡ್ತಾರೆ, ಅದಕ್ಕೆ ಬಿಡಲ್ಲ. ನೋಡಿ ಇಲ್ಲಿ ಹೆಂಗೆ ಕಾಣಿಸ್ತಾ ಇದೆಯಾ?
ನಿದ್ದೆ ಬರ್ತೈತಿ, ಬೇಗ ತೆಗ್ದಿಕ್ಕು.
ಏನು ಬೀಗ
ಬಾಕ್ಲು
ನೋಡಿ, ಬೀಗ ಎದ್ರಲ್ಲೇ ಬಿಟ್ಟಾರೆ. ಎಷ್ಟು ಬುದ್ಧಿವಂತ ಅಂತ ನಮ್ಮ ನಮ್ಮ ಯಜಮಾನ್ರು ಎಷ್ಟು ಬುದ್ಧಿವಂತರು ಅಂತ ನೀವೇ ನೋಡ್ಕೋಬೋದು. ನೋಡ್ರಿ, ಕಿಟಕಿ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗೋದು. ಏ ಮಳೆ ಬೀಳ್ತೈತಾ?
ಇಲ್ಲ,
ಇಲ್ಲ. ಸೊ ಫ್ರೆಂಡ್ಸ್, ಇವಾಗ ಅವ್ರು ಹೋಗ್ತಾ ಇದ್ದಾರೆ. ಚಿತ್ರಾನ್ನ ಚೆನ್ನಾಗಿಲ್ಲ ಅಂದ್ಬಿಟ್ಟಿದ್ದಾರೆ. ಸ್ವಲ್ಪ ಖಾರ ಇತ್ತಂತೆ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ, ಖಾರ ಇರಲ್ಲ ಅಂದ್ಬಿಟ್ಟು ಏನು ಮಾಡಿದ್ದೀನಿ,
ನೀ ಅಲ್ಲಿಂದ ಇಲ್ಲಿ ಹೋಗು,
ಖಾರ ಇಲ್ಲ ಅಂದ್ಬಿಟ್ಟು ಏನು ಮಾಡಿದ್ದೀನಿ, ಖಾರದ ಪುಡಿ ಹಾಕ್ಬಿಟ್ಟಿದ್ದೀನಿ.
ಅಲ್ಲಿಂದ ಇಡೀ
ಅಣ್ಣವರ ಸಿನಿಮಾ ಥರ ಲಕ್ಕ ಲಕ್ಕ ಸ್ವೀಟ್ ಕ್ಲೀನಾಗಿ ಹಾಕ.
ಇರ್ಲಿ.
ಓ ಸಿಲಿಂಡ್ರ್ ಇರೋದಕ್ಕ? ಓಹೋ ಬುದ್ಧಿವಂತ
ನಿದ್ದೆ ಬಂದಿದೆ.
ಪಪ್ಪ. ನಿದ್ದೆ ಬರ್ತಿದೆ ಅಂತ ಹೇಳ್ಬಿಟ್ಟು ಗಾಡಿ ಓಡಿಸ್ಬೇಡ, ಸ್ವಲ್ಪ ಮುಖ ತೊಳ್ಕೊಂಡು ಹೋಗಿ ಬಾ. ಸರಿ, ಮುಖ ತೊಳ್ಕೊಂಡು ಹೋಗಿ ಬಾ. ಮತ್ತೆ ನಿದ್ದೆ ಇಲ್ಲ ಅಂತ ಅನ್ಕೊಂಡು ನೀನು ಫಿಕ್ಸ್ ಆಗು. ಫ್ರೆಂಡ್ಸ್, ಹುಡುಗಿರು ಇದು ಅಂದರೆ ಸರ್ಕಲಲ್ಲಿ ನೋಡಿದ್ದೀನಿ ನಾನು, ಹುಡುಗಿರು ಹೆಂಗೆ ಗೊತ್ತಾ, ಆಟೋ ಡ್ರೈವರ್ಸ್ ಅಂದ ತಕ್ಷಣ ಹಿಂದೆ ಹೋಗ್ಬಿಟ್ಟು ಮುಂದೆ ಹೋಗ್ಬಿಟ್ಟು ತಿರುಗಿ ನೋಡಿ ತಿರುಗಿ ನೋಡಿ ನಕ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್.
ಏ
ಅದಕ್ಕೆ ಇವ್ರು ಇಷ್ಟು ರೆಡಿ ಆಗ್ತವ್ರೆ.
ಹ್ಮ್ ನನ್ಗೇನು ಪಾಪ ಅಂತ ಕ್ಯಾರೆಕ್ಟರ್
ಸರಿ, ಹುಷಾರಪ್ಪ.
ಹೋಗ್ತೈತಿ.
ಚಿಕನ್ ತಿಂದಿದ್ದಕ್ಕ ಸ್ಟಿಕ್ಕರ್ ತೆಗ್ದ್ಬಿಟ್ಟು ಎಲ್ಲ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಅವ್ರನ್ನ ಕಳಿಸ್ಕೊಟ್ಬಿಟ್ಟು ಬಂದಿದ್ದೀನಿ. ಮನೆ ಎಷ್ಟು ಗಲೀಜಾಗಿದೆ ಅಂದರೆ ಫ್ರೆಂಡ್ಸ್, ಇದೊಂದೇ ಅಲ್ಲ, ಅಡುಗೆ ಮನೆ ನೋಡಿದ್ರೆ ಇನ್ನೂ ಶಾಕ್ ಆಗ್ಬಿಡ್ತೀರ. ರೂಮು ಗಲೀಜಾಗಿದೆ, ಬೆಡ್ ನೋಡಿ ಹೆಂಗಿದೆ ಅಂದ್ಬಿಟ್ಟು. ಮನೆ ಪೂರ್ತಿ ಅಷ್ಟೇ ಬೆಳಗ್ಗೆ ಬಂದಿದ್ದಲ್ವ, ಸೊ ಅವ್ರು ನಿನ್ನೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಟ್ಟಿದ್ರೆ, ಇಲ್ಲಿ ತೋರಿಸ್ತೀನಿ. ತೊಳೆದಿರೋ ಪಾತ್ರೆಗಳು ಫ್ರೆಂಡ್ಸ್ ಇದು ಇಲ್ಲಿದೆಯಲ್ಲ, ಇದು ಇದನ್ನ ಕ್ಲೀನಾಗಿ ಹರಡಿಕ್ಕಿದ್ರು, ಇಲ್ಲಿ ಕ್ಲೀನಾಗಿ ಬಾರ್ಲ್ ಹಾಕಿದ್ರು. ನಾನು ಅರ್ಜೆಂಟಾಗಿ ಅಡುಗೆ ಮಾಡಬೇಕು ಅಂದ್ಬಿಟ್ಟು ನೋಡಿ ಕಟ್ ಮಾಡಿರೋದೆಲ್ಲ ಹಿಂಗೆ ಹಾಕಿದ್ದೀನಿ, ಇವು ಹಿಂಗೆ ಹಾಕಿದ್ದೀನಿ. ಈ ಕಡೆ ಅಷ್ಟೇ ಫುಲ್ ಗಲೀಜು, ಈ ಕಡೆನೂ ಅಷ್ಟೇ ಫುಲ್ ಗಲೀಜು. ಅಡುಗೆ ಮನೆ ತುಂಬ ಕೆಟ್ಟದಾಗಿದೆ. ಈವನ್ ರೂಮು ಅಷ್ಟೇ ನೋಡಿದ್ದೀರಾ. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು, ಪಾತ್ರೆಗಳು ಜೋಡಿಸ್ಬೇಕು, ಮತ್ತು ಪಾತ್ರೆಗಳು ವಾಶ್ ಮಾಡಬೇಕು, ಇವೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಹರಡಿರೋದೆಲ್ಲನೂ ಎಲ್ಲನೂ ಮಾಡಬೇಕು ಫ್ರೆಂಡ್ಸ್. ಅರ್ಜೆಂಟ್ ಅರ್ಜೆಂಟಾಗಿ ಬಂದ ತಕ್ಷಣ ಹಂಗೆ ಒಂದು ನಿಮಿಷ ಕೂಡ ಕುತ್ಕೊಂಡಿರೋ ಅಡುಗೆ ಮಾಡಿದ್ನಲ್ವ, ಹಾಗಾಗಿ ಸ್ವಲ್ಪ ಟಯರ್ಡ್ ಆದಂಗೈತೆ. ಅದಕ್ಕೆ ಫಸ್ಟ್ ಒಂದು ಎರಡು ನಿಮಿಷ ಕುತ್ಕೊಂಡಿದ್ಬಿಟ್ಟು ಆಮೇಲೆ ನಾಷ್ಟ ಮಾಡೋಣ. ಫಸ್ಟು ಲೆಮನ್ ರೈಸ್ ತಿಂದ್ಬಿಟ್ಟು ಆಮೇಲೆ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮನೆ ಕೆಲಸ ಸ್ಟಾರ್ಟ್ ಮಾಡೋಣ. ಪ್ರತಿಯೊಂದು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನಾಳೆ ಗುರುವಾರ ಅಲ್ವಾ, ಸೊ ನಾಳೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಊರಬ್ಬಕ್ಕೆ ಹೋಗಿ ಹೋದಾಗಿಂದ ಮನೇಲಿ ಪೂಜೆನೇ ಮಾಡಿಲ್ಲ, ಬಂದಮೇಲೂ ಪೂಜೆ ಮಾಡಿಲ್ಲ. ಹಾಗೆ ಅಮ್ಮ ಊರಿಗೆ ಹೋಗ್ಬಿಟ್ಟಿದ್ದ ಕಾರಣ ಸಮಾಧಾನ ಇಲ್ಲ ಫ್ರೆಂಡ್ಸ್, ಪೂಜೆ ಮಾಡಲೇಬೇಕು ಅಂತ ಅನಿಸ್ತಿದೆ. ಹಾಗಾಗಿ ಇವತ್ತು ಸ್ವಲ್ಪ ಮನೆ ಕ್ಲೀನಿಂಗು ಅವು ಇವು ಎಲ್ಲ ಇದೆ, ನೋಡೋಣ ಯಾವ ಥರ ಹೋಗುತ್ತೆ ಡೇ ಏನು ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಇವಾಗ ನಾವು ಹೋಗಿ ನಾಷ್ಟ ಮಾಡ್ಕೊ ಬಂದ್ಬಿಡೋಣ. ಫಸ್ಟು ಊಟ ಫ್ರೆಂಡ್ಸ್ ಮುಖ್ಯ. ಹೊಟ್ಟೆಗೆ ಊಟ ಹೋದ್ರೇನೆ ಕೈ ಕಾಲೆಲ್ಲ ಕೆಲಸ ಮಾಡೋಕೆ ಮಾಡೋದು. ಹಾಗಾಗಿ ಫಸ್ಟು ಹೊಟ್ಟೆಗೆ ಊಟ ಹೋಗಬೇಕು, ತಿನ್ಕೊ ಬಂದ್ಬಿಡೋಣ. ಇದು ಫ್ರೆಂಡ್ಸ್ ನಾನು ಮಾಡಿಸಿ ನಾನು ಮಾಡಿರೋ ಚಿತ್ರನ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ ನೋಡಿ. ಕಲರ್ಫುಲ್ಲಾಗಿ ಸಖತ್ತಾಗಿ ಮಾಡಿದ್ದೀನಿ. ಟೇಸ್ಟ್ ಒಂದೇ ಒಂದು ಕಮ್ಮಿ ಅಂದರೆ ಖಾರ ಅಂತೆ ನೋಡಿ. ಇದರಲ್ಲೇ ಇದನ್ನು ಈ ಏನಿದು ಬಾಣಲೆಯಲ್ಲಿ ಈ ಥರದ ಊಟ ಯೂಸ್ ಮಾಡಬೇಕಂತೆ. ಆದರೆ ಇದ್ರಲ್ಲಿ ನೋಡಿ ರೈಸೇ ಎತ್ತಕ್ಕಾಗಲ್ಲ ನೋಡಿ, ಇಷ್ಟೇ ಬಂದಿದ್ದು. ಹಿಂಗೆ ಎತ್ತಬೇಕು, ಹೀಗೆ ಹಾಕ್ಕೋಬೇಕು.
ನಾವು ಸೂಪರ್ ಮಾರ್ಕೆಟ್ಗೆ ಹೋಗಿದ್ವಲ್ವ, ಅಲ್ಲಿ ಚಕ್ಕೆ ಲವಂಗ ಅವು ಇವು ಎಲ್ಲ ಸ್ವಲ್ಪ ಬೇಕಿತ್ತು ಅಂತ ಎಲ್ಲ ತಗೊಬಂದಿದ್ದೆ. ಚಕ್ಕೆ ಲವಂಗ ಅಂತ ಹೇಳ್ತಿದ್ದೀನಿ ಫ್ರೆಂಡ್ಸ್, ಅದು ಎಲ್ಲನೂ ಫಿಲ್ ಮಾಡೋಕೆ ಹೇಳ್ತಿದ್ದೀನಿ. ಬಟ್ ತಗೊಬಂದಿದ್ದು ಸಾಸಿವೆ ತಗೊಬಂದಿದ್ದೆ. ಸೊ ಸಾಸಿವೆ ಜೊತೆಗೆ ಹಂಗೇನೆ ಅರಶಿನನೂ ಹಾಕಿಟ್ಬಿಟ್ಟು ಸ್ವಲ್ಪ ಬಾಕ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಕೂಡ ತೆಗ್ದೆ. ನಾನು ಸಾಸಿವೆ ಒಂಚೂರು ಇಲ್ಲ, ಒಂದೆರಡು ಕಾಳು ಕೂಡ ಇಲ್ಲ ಅನ್ಕೊಂಡೆ. ನೋಡಿದ್ರೆ ಆ ಬಾಕ್ಸಲ್ಲಿ ಎಷ್ಟೊಂದು ಚಲಿತ್ತು ಫ್ರೆಂಡ್ಸ್ ಸೇವ. ಅದಕ್ಕೇನೆ ಸರಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಅದನ್ನ ಎತ್ತಿಟ್ಟೆ. ಆಮೇಲೆ ನೋಡಿ ಕ್ಲೀನಾಗಿ ಜೋಡಿಸ್ತಾ ಇದ್ರೆ ಒನ್ ಬೈ ಒನ್ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಿತ್ತು ಅಂತ ಅಂದ್ಬಿಟ್ಟು ಸರಿ ಓಕೆ ಎಲ್ಲನೂ ಕಟ್ ಮಾಡಿ ಹಾಕೋಣ ಅನ್ಕೊಂಡೆ. ಇದು ನೋಡಿದೆ ಹಿಂಗಿಡ್ಸ್ಕೊಳೋಣ ಕ್ಲೀನಾಗಿ, ಜೀರಿಗೆ ಸಪ್ರೇಟಾಗಿ ಚಕ್ಕೆ ಲವಂಗ ಎಲ್ಲ ಹಿಂಗಿಡ್ಸ್ಕೊಳೋಣ ಅನ್ಕೊಂಡೆ. ಆಮೇಲೆ ಹಂಗೆ ಇರಲಿ ಅಂತ ಇಟ್ಟೆ. ಆಮೇಲೆ ಬಾಕ್ಸ್ ಸರಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನು ಕೂಡ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಡಿ ಮಾರ್ಟ್ದ ಕ್ಲಿಪ್ ಏನೋ ಬಾಕ್ಸ್ ನೋಡಿ ಫ್ರೆಂಡ್ಸ್ ಹೆಂಗೆ ಕಾಣ್ತಿದೆ ಅಂತ. ತೊಂಬತ್ತೊಂಬತ್ತು ರೂಪಾಯಿದು ಬಾಕ್ಸ್, ಅದು ನೂರು ರೂಪಾಯಿಗೆ ಆರಿತ್ತು ಮೇಲೆ ಕಡೆ ಡಿ ಮಾರ್ಟಲ್ಲೇ ತಗೊಂಡಿದ್ದು, ತುಂಬ ಚೆನ್ನಾಗಿತ್ತು. ಆಮೇಲೆ ಎಲ್ಲ ಹಿಂಗಿಡ್ಸ್ಕೊಂಡೆ, ಹಿಂಗಿಡ್ಸ್ಕೊಬಿಟ್ಟು ಸ್ವಲ್ಪ ಎತ್ತಾಕ್ಬಿಟ್ಟು ಅದೇ ಸಾಸಿವೆ ಜೊತೆಗೇನೆ ಸಾಸಿವೆಗಳನ್ನ ಹಾಕೋಬಿಡೋಣ ಅಂತ ಅನ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಈ ಬಾಕ್ಸು ಆವಾಗವಾಗ ಕ್ಲೀನ್ ಮಾಡ್ಕೊಂತಿರ್ಬೇಕು ಫ್ರೆಂಡ್ಸ್. ಕಾರಣ ಅಂದ್ಬಿಟ್ಟು ಕೈಯಲ್ಲಿ ನಾವು ಗಲೀಜ್ ಕೈಯೆಲ್ಲ ಮುಟ್ಟಿರ್ತೀವಿ. ಅಂದ್ರೆ ಗಲೀಜ್ ಕೈ ಅಂತಂದ್ರೆ ಅಡುಗೆ ಮಾಡ್ಬೇಕಾದ್ರೆ ಸಾಂಬಾರ್ ಪುಡಿ ಮುಟ್ಟೋದು, ಅರಿಶಿನ ಮುಟ್ಟೋದು, ಮತ್ತೆ ಪ್ಲೇಟು ಅದು ಇದು ಮುಟ್ಕೊಂಡು ಮತ್ತೆ ಬಾಕ್ಸ್ ಮುಟ್ಟಿರ್ತೀವಲ್ಲ, ಹಾಗಾಗಿ ಎಲ್ಲನೂ ಆವಾಗ ಉಜ್ಕೊಂಡ್ರೆ ಕ್ಲೀನಾಗಿರ್ತೈತೆ ಅಂತ ನನ್ನ ಅನಿಸಿಕೆ. ನಿಮಗೂ ಹಾಗೆ ಅನ್ಸುತ್ತೆ ಅಂತ ನಂಗೆ ಗೊತ್ತು. ಆಮೇಲೆ ನೆಕ್ಸ್ಟು ಸಾಸಿವೆ ಹಾಕ್ಕೋಬೇಕು. ಅದಕ್ಕಿಂತ ಮೊದಲು ಇದು ಏನು ಜೀರಿಗೆ ಜೊತೆಗೆ ಮೆಣಸನ್ನ ಹಾಕಿಟ್ಬಿಟ್ಟು ನೆಕ್ಸ್ಟ್ ಅರ್ಶಿನಾನು ಹಂಗೆ ಇಟ್ಬಿಟ್ಟಿದ್ದೆ ಪ್ಯಾಕೆಟಲ್ಲೇ, ಮೊನ್ನೆ ಎಲ್ಲ ಯೂಸ್ ಮಾಡ್ತಿದ್ದೆ, ನೀವೇ ನೋಡಿರ್ತೀರ. ಸರಿ, ಅದನ್ನು ಕೂಡ ಹಾಕೋಣ ಅಂದ್ಬಿಟ್ಟು ಅರ್ಶಿನಾನು ಹಾಕ್ಕೊಂಡು ನೆಕ್ಸ್ಟ್ ಸಾಸಿವೆ ಎರಡು ಪ್ಯಾಕೆಟ್ ತಗೊಬಂದಿದ್ದು. ಒಂದು ಪ್ಯಾಕೆಟ್ ಹತ್ತು ರೂಪಾಯಿ, ಸೊ ಎರಡು ಪ್ಯಾಕೆಟ್ಗೆ ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಬಂದಿದ್ದು. ಫೈನಲಿ ಈ ಥರ ಇರುವಂಥದ್ದು.
ಫೈನಲಿ ಫ್ರೆಂಡ್ಸ್ ನೋಡಿ, ಮುಖ ನೋಡಿ ಗೊತ್ತಾಗ್ತಿದ್ದಲ್ಲ ಎಷ್ಟು ಕೆಲಸ ಮಾಡಿದಾಳೆ ಭವಾನಿ ಅಂತ ಅಂದ್ಬಿಟ್ಟು. ಸೊ ನೋಡಿ ಫುಲ್ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಇದು ಇಯರಿಂಗು ಈಗ ಹಾಕ್ಕೋಬೇಕು ಅಂತ ಇಕ್ಕಿದ್ದೀನಿ. ಸೊ ಇದು ಕಾಸು ಫ್ರೆಂಡ್ಸ್, ಇದು ಉಂಡಿಗೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿ ಎಷ್ಟು ಇಪ್ಪತ್ತು ಇಪ್ಪತ್ತೇಳು ರೂಪಾಯಿ ಇವತ್ತು ನನ್ನ ಸೇವಿಂಗ್ಸ್. ಅದನ್ನು ಹತ್ತ ಎತ್ತಿ ಉಂಡಿಗೆ ಹಾಕಬೇಕು. ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡೆ, ಬೆಡ್ಡೆಲ್ಲ ಕ್ಲೀನಾಗಿ ರೆಡಿ ಮಾಡಿ ಇಟ್ಬಿಟ್ಟು ಅಡುಗೆ ಮನೆ ತೋರಿಸ್ತೀನಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ಬಿಟ್ಟು. ಟಾನ್ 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 ನೋಡಿ ಎಷ್ಟು ಕ್ಲೀನಾಗಿ ಸಿಂಕೆಲ್ಲ ಪೀಸ್ಫುಲ್ಲಾಗಿ ಕ್ಲೀನಾಗಿದೆ. ಸೊ ನಮ್ಮ ಗ್ಯಾಸ್ ಇದು ಕೂಡ ಪರ್ಫೆಕ್ಟಾಗಿದೆ. ಈ ಕಡೆ ಬಂದರೆ ಪಾತ್ರೆಲ್ಲ ತೊಳೆದು ಬಾರ್ಲ ಹಾಕಿದ್ದೀನಿ. ಆಮೇಲೆ ನಿಮಗೆ ತೋರಿಸೋದಲ್ವಾ ಆಲ್ರೆಡಿ ಫುಲ್ ಎಲ್ಲ ಹಾಕ್ಬಿಟ್ಟು, ಮತ್ತು ಬೆಳಗ್ಗೆ ತರಕಾರಿಗಳೆಲ್ಲ ತಗೊಬಂದಿದ್ದಲ್ವ, ಸೊ ಅದನ್ನೆಲ್ಲನೂ ಕೂಡ ಇಲ್ಲಿ ಕ್ಲೀನಾಗಿ ಇದನ್ನೆಲ್ಲ ಫ್ರೆಂಡ್ಸ್, ಇದು ಈರುಳ್ಳಿ ಬುಟ್ಟಿ ಎಲ್ಲ ಗಲೀಜಾಗ್ಬಿಟ್ಟಿತ್ತು, ಅದನ್ನೆಲ್ಲ ಕೂಡ ತೆಗೆದ್ಬಿಟ್ಟು ಬಟ್ಟೆಲೆಲ್ಲ ಕ್ಲೀನಾಗಿ ಉಜ್ಜಿ ಇದನ್ನು ಅಷ್ಟೇ ಫುಲ್ಲು ಕ್ಲೀನಾಗಿ ಈ ಥರ ಲೈನಾಗಿ ಸೆಟಪ್ ಮಾಡಿಬಿಟ್ಟು ಇಲ್ಲೂ ಅಷ್ಟೇ ಕ್ಲೀನಾಗಿ ಎಲ್ಲ ಸೆಟ್ ಮಾಡಿಬಿಟ್ಟಿದ್ದೀನಿ. ಸೊ ನಮ್ಮ ಅಡುಗೆ ಮನೆ ಕೆಲಸ, ಅಡುಗೆ ಕೆಲಸ, ಮನೆ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಹೋಗ್ಬಿಟ್ಟು ಮುಖ ತೊಳ್ಬೇಕು ಫ್ರೆಂಡ್ಸ್. ಒಂದ್ಸರಿ ಮುಖ ತೊಳೆದ್ರೆ ಸಮಾಧಾನ ಒಂಥರ ಶೆಕೆ. ಫುಲ್ಲು ಕ್ಲೈಮೇಟ್ ಹೆಂಗಿದೆ ಅಂದರೆ ಫುಲ್ಲು ಮೋಡ ಮುಚ್ಕೊಂಡಿದೆ, ಫುಲ್ಲು ಮೋಡ ಮುಚ್ಕೊಂಡಿದೆ. ಆದರೂ ಕೂಡ ಕೆಲಸ ಒಂದೇ ಒಂದೇ ಉಸ್ರಲ್ಲಿ ಮಾಡಿದೆ. ಪಾತ್ರೆಗಳೆಲ್ಲ ಉಜ್ಜಿ ಮನೆಯಲ್ಲೆಲ್ಲ ಗುಡಿಸಿ ಎಲ್ಲ ಇಲ್ಲೆಲ್ಲ ಕ್ಲೀನ್ ಮಾಡಿ ಎಲ್ಲ ಇದು ಮಾಡಿದ್ದಕ್ಕೆ ಒಂದೇ ಸರಿ ಉಬ್ಸ ಒಂದು ಬತ್ತು ನಂಗೆ ಆಗ್ಬಿಟ್ಟೈತೆ. ಸೊ ಹಾಗಾಗಿ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ. ಟೈಮು ಮೂರು ಗಂಟೆ ಫ್ರೆಂಡ್ಸ್ ಕರೆಕ್ಟಾಗಿ. ಮುಖಕ್ಕೆ ಏನಾದ್ರು ಫೇಸ್ ಪ್ಯಾಕ್ ಹಚ್ಚೋಣ ಅಂತ ಅಂದ್ಕೊಂಡೆ, ಆಮೇಲೆ ಬೇಡ ನಾಳೆ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದ್ದೀನಿ. ಇವಾಗ ಈ ಕ್ರೀಮನ್ನು ಹಾಕಿ ಸ್ವಲ್ಪ ಮುಖ ಏನಾದ್ರು ಮಾಡಬೇಕು ಫ್ರೆಂಡ್ಸ್. ಯಾಕೆ ಹೇಳಿ, ಈ ನಡುವೆ ಮುಖಕ್ಕೇನೋ ಹಾಕ್ದಿರಾ ಹಾಕ್ದಿರಾ ಅದು ಬೇರೆ ಅದು ಬೇರೆ ಊರಿಗೆ ಹೋಗಿ ಬಂದಾಗಿಂದ ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿದ್ದೀನಿ. ಅಮ್ಮನೂ ಹೇಳಿದ್ರು ಬ್ಲ್ಯಾಕ್ ಆಗಿದ್ದೀನಿ ಅಂತ, ಅಪ್ಪನೂ ಹೇಳಿದ್ದಾರೆ ಬ್ಲ್ಯಾಕ್ ಆಗಿದ್ದೀನಿ ಅಂತ. ಹಂಗಂದ್ಬಿಟ್ಟು ಇವಾಗ ಈ ಕ್ರೀಮನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಹೋಗ್ಬಿಟ್ಟು ನಾವು ಫ್ರೆಶ್ ಅಪ್ ಆಗ್ಬಿಟ್ಟು ಬರೋಣ. ಮೂರು ಗಂಟೆ ಕೆಲಸ ಪೂರ್ತಿ ಮುಗಿಸಿದ್ದೀನಿ ಫ್ರೆಂಡ್ಸ್, ಸೂಪರಾಗಿದೆ.
ಉಸ್ತಿಕಾಯಿನ ಹಾಕಿ ಉಸ್ತಿಕಾಯಿ ಸಾರು ಮಾಡ್ತಾ ಇದ್ದೀನಿ. ಸೊ ಈ ಬೇಳೆ ಜೊತೆಗೆ ಹಾಕೋದ್ರಿಂದ ಇದ್ರ ಕೆಲವರು ಬೇಳೆ ಸಾರು ಅಂತಾರೆ, ಕೆಲವರು ಉಸ್ತಿಕಾಯಿ ಸಾರು ಅಂತಾನೆ ಅಂತಾರೆ. ಸೊ ಇದು ಈ ಕಾಯಿನ ಫ್ರೆಂಡ್ಸ್, ಇದು ಉಸ್ತಿಕಾಯಿ ಅಂತ ನಾವು ಅಂತೀವಿ. ಸೊ ನಿಮ್ಮ ಕಡೆ ನೀವೇನಂತೀರ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ತಿಳಿಸಿ. ಏನಕ್ಕೆ ಅಂತಂದರೆ ಒಂದೊಂದು ಭಾಷೆಯಲ್ಲೂ ಕೂಡ ಒಂದೊಂದು ಕನ್ನಡನೇ ಆಗಿದ್ರು ಕೂಡ ತುಂಬ ವ್ಯತ್ಯಾಸಗಳಿದೆ, ಪದಗಳ ವ್ಯತ್ಯಾಸ. ಹಾಗಾಗಿ ತಿಳ್ಕೊಳ್ಳೋಣ ಅನ್ನೋ ಕ್ಯೂರಿಯಾಸಿಟಿಗೋಸ್ಕರ ಕೇಳ್ತಾ ಇದ್ದೀನಿ. ಸೊ ಫಸ್ಟು ಎಲ್ಲನೂ ಕೂಡ ಉಸ್ತಿಕಾಯಿ ಎಲ್ಲ ಕಟ್ ಮಾಡ್ಕೊತಿದ್ದೀನಿ.
ಫ್ರೆಂಡ್ಸ್ ಇಲ್ಲಿ ನೋಡಿ, ತೊಗರಿಬೇಳೆನ ಎಷ್ಟು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಇಷ್ಟು ದಪ್ಪ ಇರೋ ಇಷ್ಟು ಅಗಲ ಇರೋ ತೊಗರಿಬೇಳೆ ನೋಡಿದ್ರೆ ಫ್ರೆಂಡ್ಸ್ ನೀವೆಲ್ಲಾದರೂ? ಅಂದರೆ ನೋಡಿರ್ತೀರ, ಬೆಳೆದಿರೋರ ಹತ್ರ ಬೆಳೆದಿರೋ ಹತ್ರ ತೊಗರಿಬೇಳೆ ಮಾಡ್ತಾರಲ್ಲ, ಸೊ ಅಲ್ಲಿ ನೋಡಿರ್ತೀರ ಅಂತ ಅನ್ಸುತ್ತೆ. ನೋಡಿ ಎಷ್ಟು ಅಗಲ ಇದೆ ಅಂತ ಒಂದೊಂದು ತೊಗರಿಬೇಳೆ. ಸೊ ಇದು ಊರು ಮನೆಯಲ್ಲೇ ಬೆಳೆದು ಮನೆ ಹತ್ರನೇ ನಮ್ಮ ಅತ್ತೆಯವರು ಇದನ್ನು ರೆಡಿ ಮಾಡಿರೋದು ಈ ತೊಗರಿಬೇಳೆನ. ಸೊ ಇದನ್ನು ವಾಶ್ ಮಾಡ್ಕೊಂಡಿದ್ದೀನಿ ಕ್ಲೀನಾಗಿ. ಇವಾಗ ಇದಕ್ಕೆ ಟೊಮೆಟೊ, ಇದು ಒಂದೂವರೆ ಟೊಮೆಟೊ ಫ್ರೆಂಡ್ಸ್, ಅರ್ಧ ಹೋಗ್ಬಿಟ್ಟಿದ್ದೀನಿ ನೋಡಿ, ಎಲ್ಲ ಹಿಂಗಿಡ್ಸ್ಬಿಟ್ಟಿದ್ದೀನಿ. ಸೊ ಇದು ಒಂದೂವರೆ ಈರುಳ್ಳಿ, ಆಮೇಲೆ ನೆಕ್ಸ್ಟು ಒಂದು ಸಾರಿ ಒಂದೂವರೆ ಟೊಮೆಟೊ, ಒಂದು ಈರುಳ್ಳಿ ಇಷ್ಟನ್ನ ಹಾಕ್ಕೊಬೇಕು. ನೆಕ್ಸ್ಟ್ ಇದಕ್ಕೆ ನೆಕ್ಸ್ಟ್ ಇಲ್ಲಿ ನೋಡೋದು ಫ್ರೆಂಡ್ಸ್, ನೀವು ಸೋರೆಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ, ಸೋರೆಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಉಸ್ತಿಕಾಯಿ ಒಂದು ಇಡೀ ಆಗೋಷ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ, ಕಾಣ್ತಾ ಇದೆ. ಸೊ ಈಗ ಇಷ್ಟನ್ನು ಕೂಡ ಕ್ಲೀನಾಗಿ ವಾಶ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊತೀನಿ ಬೇಳೆ ಸಾರಿಗೆ. ಅಂದರೆ ಉಸ್ತಿಕಾಯಿ ಸಾರೇ ಫುಲ್ ಉಸ್ತಿಕಾಯಿ ಹಾಕ್ತಾರೆ ಫ್ರೆಂಡ್ಸ್. ಮೂವತ್ತು ರೂಪಾಯಿ ಕೊಟ್ಟಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿ ಕಮ್ಮಿ ಯೂಸ್ ಮಾಡೋಣ ಅಂದ್ಬಿಟ್ಟು. ಸೊ ಇವಾಗ ಇದನ್ನು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಇದು ತಗೋಬೇಕು.
ಉಸ್ತಿಕಾಯಿನ ಕೆಲವೊಬ್ರು ಚಚ್ಚಿ ಕೂಡ ಹಾಕ್ಕೊತಾರೆ ಇದನ್ನು, ಬಟ್ ನಾನು ಕಟ್ ಮಾಡಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಸೊ ಏನು ಹೆಸರಪ್ಪ, ಸೋರೆಕಾಯಿ ಜೊತೆಗೆ ಉಸ್ತಿಕಾಯಿನ ಹಾಕ್ಕೋಬೋದಾ ಹಾಕ್ಕೋಬಾರ್ದಾ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಉಸ್ತಿಕಾಯಿ ನಾವು ಕಟ್ ಮಾಡ್ರೆ ಹೆಂಗೆ ಫ್ರೆಂಡ್ಸ್, ನೋಡಿ ನೀರಲ್ಲಿ ಎಷ್ಟು ಕಲರ್ ಆಗಿದೆ ಅಂತ, ಈ ಕಲರ್ ಆಗಿಬಿಡುತ್ತೆ. ಉಸ್ತಿಕಾಯಿ ಏನಕ್ಕೆ ಕಲರ್ ಬರುತ್ತೆ ಹೇಳಿ ನೋಡೋಣ, ನಿಮ್ಗೆ ಯಾರಾದರೂ ಗೊತ್ತಿದ್ರೆ. ಫಸ್ಟ್ ಇದು ತಿಳಿಸಿ ಫ್ರೆಂಡ್ಸ್ ನನಗೆ, ಸೋರೆಕಾಯಿಗೆ ಜೊತೆಗೆ ಉಸ್ತಿಕಾಯಿನ ಹಾಕೋಬೋದಾ ಹಾಕ್ಬಾರ್ದು ಅಂತ ಹೇಳ್ಬಿಟ್ಟು. ನಾನು ತಿಂದಿದ್ದು ನೆನಪಿಲ್ಲ, ಹಾಗಾಗಿ ಕೇಳ್ತಿದ್ದೀನಿ. ಸೊ ನೆಕ್ಸ್ಟು ನಾವು ಇದು ಸ್ವಲ್ಪ ಅರಿಶಿನ ಹಾಕ್ಕೋಬೇಕು.
ಅರಶಿನ ಒಂದು ಕಾಲು ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಮತ್ತು ನೀರು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಎರಡು ವಿಸಿಲ್ಗಾದ್ಮೇಲೆ ಮತ್ತೆ ಇದನ್ನ ಇಳಿಸ್ಕೊಂಡಿದ್ದೀನಿ. ಎರಡು ವಿಸಿಲ್ ಇಟ್ಟರೆ ಸರಿಯಾಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಚೆನ್ನಾಗಿ ಬೆಂದಾಗಿದೆ ಎರಡು ವಿಸಿಲ್ ಇಟ್ಕೊಂಡಿರೋದಕ್ಕೆ. ಅಂದರೆ ಬೇಳೆ ಚೆನ್ನಾಗಿ ಬೆಂದ್ಕೋಬೇಕು, ಜೊತೆ ಸೋರೆಕಾಯಿ ಉಸ್ತಿಕಾಯಿ ಎಲ್ಲ ಬೇಗನೆ ಬೆಂದ್ಕೊಳ್ಳುತ್ತೆ. ಸೊ ನಾವು ಬೇಕಿಟ್ಟಿರೋದು ಬಂದ್ಬಿಟ್ಟು ಇದು ಬೇಳೆ ಬೇಯೋದಕ್ಕಂತಲೇ ಹೇಳ್ಬೋದು. ಸೊ ಒಂದು ಎರಡು ನಿಮಿಷ ಮಸ್ಕೊಂಡೆ, ಅಂದರೆ ಆಲೂಗಡ್ಡೆ ಮತ್ತು ಟೊಮೆಟೊ ಎಲ್ಲ ಇದೆಯಲ್ಲ ಅದೆಲ್ಲ ಕೂಡ ಚೆನ್ನಾಗಿ ಸ್ಮ್ಯಾಶ್ ಆದರೆ ಟೇಸ್ಟ್ ಇನ್ನೂ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಚೆನ್ನಾಗಿ ಇಲ್ಲಿ ಮಸ್ಕೊಂತಿದ್ದೀನಿ. ನೀವು ಇದೇ ಥರನೇ ಚೆನ್ನಾಗಿ ಮಸ್ಕೊಳ್ಳಿ. ಅದಾದಮೇಲೆ ಸಾಂಬಾರು ಪುಡಿನ ಹಾಕ್ಕೊತಿದ್ದೀನಿ. ಕೆಲವೊಬ್ರು ಖಾರದ ಪುಡಿ ಯೂಸ್ ಮಾಡ್ತಾರೆ, ಕೆಲವೊಬ್ರು ಜೀರಿಗೆ ಪುಡಿ ಎಲ್ಲ ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ನಿಮ್ಮ ಹತ್ರ ಇರೋದನ್ನ ನೀವು ಯೂಸ್ ಮಾಡಿ. ಮತ್ತು ಸಾಂಬಾರಿಗೆ ನೀವು ರೆಗ್ಯುಲರಾಗಿ ಏನು ಯೂಸ್ ಮಾಡ್ತಾರೆ ಅದು ಯೂಸ್ ಮಾಡಿ. ಬಟ್ ಸಾಂಬಾರು ಪುಡಿ ಹಾಕಿದ್ರೆ ಸಖತ್ ಟೇಸ್ಟ್ ಆಗಿರ್ತೈತೆ. ಅದರಲ್ಲೂ ಮನೆಗೆ ಮಾಡಿರೋ ಸಾಂಬಾರು ಪುಡಿನೇ ಹಾಕಬೇಕು, ಟೇಸ್ಟ್ ಹೆವಿ ಇರ್ತೈತೆ. ಸೊ ಖಾರ ಕಲಸಾದ್ಮೇಲೆ ನೆಕ್ಸ್ಟು ಸಾಸಿವೆ, ಜೀರಿಗೆ, ಆಮೇಲೆ ಕರಿಬೇವು ಸೊಪ್ಪು, ಆಯಿಲು ಇಷ್ಟನ್ನು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ನೋಡಿ ಸಖತ್ತಾಗಿದೆ ಒಗ್ಗರಣೆ. ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬೇಕರಿ ಅದಕ್ಕೆ ಈರುಳ್ಳಿ ಕೂಡ ಹಾಕ್ಕೋಬೋದು, ಮತ್ತು ಒಣಮೆಣಸನ್ನು ಕೂಡ ಹಾಕ್ಬೋದು ಒಗ್ಗರಣೆಗೆ. ಸೊ ಸಾಂಬಾರು ರೆಡಿ ಆಯ್ತು ಇವಾಗ.
Welcome everybody. ಇವ್ರು ಇವ್ರು ಕಾಲ್ ಮಾಡ್ಕೊಂಡವ್ರೆ, ಕಾರಣ ಬಂದ್ಬಿಟ್ಟು ನಿಮ್ಮ ಹತ್ರ ಮೇಲೆ ಮಾತಾಡಲ್ಲ ಅಂತ ಇವರು. ಇದೇ ನಿಂಗೈತೆ ಸ್ಟೈಲ?
ಮಗ ತೊಳ್ದೆ ಇದಂಗೆ ಪಾಪ.
ಯಾಕೆ ಕೊಟ್ಟೆನ ಪಾಪ ಹೇಳ್ಬಿಡು ನಿಮ್ಮ ತಂಗಿರ್ಕ.
ಚಿಕನ್ ತಿಂದಿದ್ದಕ್ಕೆ ಬೇಡ ಬೇಡ ಅಂದ್ರೆ ಕರ್ಸಿ ಇಕ್ಬಿಟ್ಟು
ಇಕ್ಬಿಟ್ಟು ಓನ್ ಇಕ್ಬಿಟ್ಟು
ಚಿಕನ್ ಸರ್.
ಪಾಪ ಹೌದು, ತ್ರೀ ಡೇಸ್ ಊರಲ್ಲಿ ಇರ್ಲಿಲ್ವಲ್ಲ, ನಿಮ್ಮ ದಿನಗಳು ಹೇಗೋಯ್ತು?
ತ್ರೀ ಡೇಸಲ್ಲಿ ಎರಡು ದಿನ ಅಷ್ಟೆ. ಎರಡು ದಿನ ಇಲ್ಲಿ ಒಂದು ದಿನ ಅಷ್ಟೆ.
ಸೋಮವಾರ ನೈ ಸೋಮವಾರ ನೈಟ್ ಹೋಗಿದ್ದಕ್ಕೆ ಬುಧವಾರ ಬೆಳಗ್ಗೆ ಇವತ್ತು ಬಂದಿದ್ದೀನಿ.
ಹ್ಞೂ ಹ್ಞೂ ಗುರುವಾರ ಒಂದಿನ ಗ್ಯಾಪ್ ಅಷ್ಟೇ.
ಸರಿ ಆಯ್ತು, ಒಂದಿಂದ ಹೇಳಪ್ಪ, ಏನು ಫೀಲೇ ಇಲ್ಲ. ಹೆಂಡ್ತಿ ಏನು ಎಲ್ಲೂ ಹೋದಂಗೆ ಅನಿಸ್ತಲ್ಲ ತಾನೆ ನಿಂಗೆ ಇವಾಗ.
ತುಂಬ ಫೀಲ್
ಇದ್ರೊಳಗೆ ಗೊತ್ತಾಗ್ತಿದೆಯಲ್ಲ ಫ್ರೆಂಡ್ಸ್ ನಿಮಗೆ, ಫರಿ ಬರೀ ಡವ್ವು ಡವ್ವು ಅಂತ ಫೀಲಿಂಗ್ಸ್ ಬೇಕಲ್ಲ ಪಾಪ.
ಡೀಸೆಂಟಾಗೈತಿ.
ಓಹೋ, ಯಾರೋ ನೀ ಡಿಸೆಂಟ್ ಆಗಿದ್ಯಾ ಅಪ್ಪ, ನಿಲ್ಸು.
ಇನ್ನೇನು ನೋಡು ಎಷ್ಟು ಡೀಸೆಂಟ್ ಆಗಿದ್ದೀನಿ ಮೆಂಟ್ಲ.
ಫ್ರೆಂಡ್ಸ್, ಇವ್ರ ಮೊಖ ಡಿಸೆಂಟ್ ಥರ ಕಾಣಿಸುತ್ತೆ, ವೈಲೆಂಟ್ ಅಂತ.
ಡೀಸೆಂಟ್ ಆಗಿದ್ದೀನಪ್ಪ.
ಅಯ್ಯಪ್ಪ, ನನಗಂತೂ ಎಷ್ಟು ಖುಷಿ ಆಯ್ತು ಅಂತಂದ್ರೆ ಇವತ್ತು. ತಗೋ ಮಾತಾಡು.
ಅಟೆಂಡ್ ಮಾಡೋ ಅಭ್ಯಾಸ ಏನಿಲ್ಲ.
ಹಲೋ ಹೇಳಪ್ಪ.
ಹಲೋ
ಓಕೆ ಫ್ರೆಂಡ್ಸ್, ನಾವು ಊಟ ಮಾಡಿದ್ದೀವಲ್ಲ, ಸೊ ಅದನ್ನು ನಾವು ತಿಂದ್ಬಿಟ್ಟು ತಿಂದ್ಬಿಟ್ಟ ಫ್ರೆಂಡ್ಸ್, ಊಟ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀವಿ.
ಯಾ ಬ್ಯಾಗು
ಇವಾಗ ನಾವು ಊಟನ ಬಡಿಸಿಕೊಳ್ಳುವಂತಹ ಸಮಯ ಬಂದಿದೆ. ಈಗ ನಾವು ಸಾಂಬಾರನ್ನ ನೋಡೋಣ ಹೇಗೆ ಏನು ಅಂತ ಅಂದ್ಬಿಟ್ಟು. ಅವ್ರು ಇನ್ನೂ ಸ್ವಲ್ಪ ಲೇಟಾಗಿ ತಿಂತಾರೆ ಫ್ರೆಂಡ್ಸ್, ಏನೋ ಹೊಟ್ಟೆ ನೋವು ಅಂತ ಪಾಪ ಅವರಿಗೆ ಹೀಟ್ ಆಗಿಬಿಟ್ಟಿದೆ. ವಾವ್, ಸಕ್ಕತ್ತಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಆಹಾ, ಬಾಯಲ್ಲಿ ನೀರು ಊರ್ತಿದೆ ಫ್ರೆಂಡ್ಸ್, ನನಗೆ ನೋಡ್ತಾ ಇದ್ರೇ ಅಷ್ಟು ಚೆನ್ನಾಗಿದೆ. ಇವಾಗ ಈ ಸಾರಿಗೆ ಮುದ್ದೆ ಕಾಂಬಿನೇಷನ್ ಹೆಂಗಿರುತ್ತೆ ಅಂದರೆ, ಪಾಪ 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 ಈ ಅಡುಗೆಗ ಮೊಟ್ಟೆ ಇದ್ದಿದ್ರೆ ಬಲೆ ಇರೋದಯ್ಯೋ, ಮೊಟ್ಟೆ ಒಂದೇ ಮಿಸ್. ಹೊಟ್ಟೆ ತುಂಬ ತಿನ್ ಪಾಪ ನೀನು, ಆಗಲ್ಲ ಆಗಲ್ಲ ಅನ್ಕೊಂಡು ಇಷ್ಟಿಷ್ಟೇ ತಿಂತಾರೆ. ಅದಕ್ಕೆ ನಾನು
ಹ್ಮ್, ಬೇಡ.
ಬೇಡ ಗಿಡ ಎಲ್ಲ ಇಲ್ಲ. ಸೊ ನೋಡಿ ಫ್ರೆಂಡ್ಸ್, ನಮ್ಮ ಮುದ್ದೆ ಮತ್ತು ಸಾಂಬಾರು ರೆಡಿಯಾಗಿದೆ. ಇವಾಗ ನಾವು ಬಾರಿಸುವಂತಹ ಸಮಯ. ಏನು ಬರ್ಸೋದು ಗೊತ್ತಾ ಫ್ರೆಂಡ್ಸ್, ಊಟ ಬಾರಿಸ್ಬೇಕು. ಉಸ್ತಿಕಾಯಿ ಸಾಂಬಾರು ಮುದ್ದೆ ಮತ್ತು ಫ್ರೆಂಡ್ಸ್ ಬೇರೆ ಲೆವೆಲ್ ಸಖತ್ತಾಗಿತ್ತು. ನನಗಂತೂ ಒಂದು ಒಂದು ಮುದ್ದೆ ತಿಂದ್ಬಿಟ್ಟಿದ್ದೀನಿ ಇವತ್ತು, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದು ಮುದ್ದೆ ಚೆನ್ನಾಗಿ ಊಟ ಆಯಿತು. ಸೊ ನಮ್ಮ ಅವ್ರು ಬಂದುಬಿಟ್ಟು ಮುದ್ದೆ ತಿಂದಿಲ್ಲ, ಬೆಳಗ್ಗೆ ಬಂದುಬಿಟ್ಟು ಚಿತ್ರಾನ್ನ ಆಯ್ತು ಅಂದ್ಬಿಟ್ಟು ಪಾಪ ಅದನ್ನೇ ತಿಂದರು. ಅವ್ರು ಮುದ್ದೆ ಬೇಡ ಅಂತಂದ್ಬಿಟ್ಟು, ಪಾಪ ಅಂತ ಹೇಳಕ್ಕೆ ಹೋಗಲ್ಲ ಫ್ರೆಂಡ್ಸ್, ಕೊಬ್ಬು ಅಂತ ಹೇಳ್ತೀನಿ. ಅವರಿಗೆ ಮುದ್ದೆಗಿಂತ ಅನ್ನದ ಮೇಲೆ ಜಾಸ್ತಿ ಲವ್ ಅವರಿಗೆ, ಹಾಗಾಗಿ ಅವ್ರು ಅನ್ನ ತಿಂದರು, ನಾನು ಮುದ್ದೆ ತಿಂದೆ. ಅವರು ಚೆನ್ನಾಗಿದೆ ಅಂತಲೂ ಸಾರು ಹೇಳಿದ್ರು, ನನಗೂ ತುಂಬ ಚೆನ್ನಾಗಿತ್ತು. ಏನೋ ಸೋರೆಕಾಯಿ ಹಾಕಿದ್ರೂ ಚೆನ್ನಾಗಿತ್ತು. ಉಸ್ತಿಕಾಯಿ ಒಂದೊಂದೇ ಬಾಯಿಗೆ ಸಿಗ್ತಾಯಿದ್ರೆ ಮಜಾನೇ ಮಜಾ ಫ್ರೆಂಡ್ಸ್. ನನಗಂತೂ ಉಸ್ತಿಕಾಯಿ ತುಂಬ ಇಷ್ಟ. ನಿಮಗೆ ಯಾರಿಗೆಲ್ಲ ಉಸ್ತಿಕಾಯಿ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ, ನನಗೆ ಗೊತ್ತಾಗುತ್ತೆ ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ವ್ಲಾಗ್ ಈ ಥರ ಹೋಯ್ತು ಫ್ರೆಂಡ್ಸ್, ಡೇನೂ ಈ ಥರ ಹೋಯ್ತು, ಚೆನ್ನಾಗಿತ್ತು. ಫೈನಲಿ ನಾವು ಮಲಗುವಂಥ ಸಮಯಕ್ಕೆ ಬಂದಿದ್ದೇವೆ, ಹತ್ತುವರೆ ಫ್ರೆಂಡ್ಸ್ ಟೈಮು. ಇವಾಗ ನಾನು ಮಲ್ಕೊಳ್ಳೋಂಥ ಸಮಯ. ಸೊ ಯಾರೆಲ್ಲ ಇಲ್ಲಿ ತನಕ ವ್ಲಾಗ್ನ ನೋಡ್ತಿ ನೋಡಿದ್ದೀರಾ, ನೋಡ್ತಾ ಇದ್ದೀರಾ, thank you so much ನಿಮ್ಮ ಪ್ರೀತಿಗೆ. I am ಸದಾ ಚಿರಋಣಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ತಪ್ಪು ಲೈಕನ್ನು ಮಾಡಿ. ಇಲ್ಲಿ ತನಕ ನೋಡಿರೋರಿಗೆಲ್ಲರೂ ಕೂಡ thanks for watching. ನಾಳೆ ವಿಡಿಯೋ ಅಲ್ಲಿ ತನಕ ಟೇಕ್ ಕೇರ್, ಬಾಯ್.